ಹಾಂ, ಅಗಿಬೇಕು, ಚೆನ್ನಾಗಿ ಅಗಿಬೇಕು, ಅಗೀರಿ ಚೆನ್ನಾಗಿ.
ತುಂಬ ಒಂದು ದೊಡ್ಡ ದೊಡ್ಡ ಡಾಕ್ಟ್ರು ಬ್ರೈನ್ ಸರ್ಜನ್ ಕೊಟ್ಟಿದ್ದೀವಿ, ಅವ್ರ ಹೆಸರು ಹೇಳಂಗಿಲ್ಲ.
ಹಾ ಹಾ
ಅಪೋಲೋ ಬ್ರೈನ್ ಸರ್ಜನ್ ಹೈದರಾಬಾದ್. ಇವತ್ತು ನೀವು ಹೈದರಾಬಾದಲ್ಲಿ ಹಾಸ್ಪಿಟ್ಲಿಗೆ ಹೋದರೆ ನಮ್ಮದು ದೊಡ್ಡ ಬೋರ್ಡ್ ಇರ್ತದೆ ನಮ್ಮ ತಂದೆ. ಅವ್ರು ಮೂರ್ನಾಲ್ಕು ಜನ ಪೇಷಂಟ್ಸ್ನ ಗೊತ್ತಿಲ್ದಂಗೆ ಕರ್ಕೊಂಬಂದು ರೆಡಿ ಆದಮೇಲೆ ಕರೆದು ಡಾಕ್ಟ್ರೇಟ್ ಕೊಟ್ಟಿದ್ದಾರೆ.
ಹಾ ಓ, ಎಷ್ಟೊಂದು ನೂರು ಮಂದಿಗೆ ಸಾಕಾಗ್ಬೋದಾ ಇದು?
ಆಗತ್ತೆ ಸರ್, ಒಂದು ಐನೂರು ಜನಕ್ಕೆ ಆಗುತ್ತೆ.
ಐದ್ನೂರು ಮಂದಿಗೆ ಆಗುವಷ್ಟ ಇದು. ಹೀಗೆ ಮಾತನಾಡ್ತಾ ಇರುವಾಗ ನೋಡಿ ಇನ್ನಷ್ಟು ಜನರು ಇಲ್ಲಿ ಜಮಾಯಿಸ್ತಾ ಇದ್ದಾರೆ. ಇಲ್ಲಿ ಎರಡೆರಡು ಸೈಜಿನ ಉಂಡೆಗಳನ್ನು ನಾವಿಲ್ಲಿ ಕಾಣ್ಬೋದಲ್ಲ. ಹಲೋ, ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಮಸಾಲಾ ಚಾಯ್ ಮೀಡಿಯಾ. ನಾನಿವತ್ತು ಬೆಂಗಳೂರಿನ ಔಟ್ಸ್ಕರ್ಟ್ ಅಲ್ಲಿ ಇರುವಂತಹ ಪಚ್ಚೆಪಾಳ್ಯ ಯಶವಂತಪುರಕ್ಕೆ ಸೇರಿದಂತಹ ಒಂದು ಜಾಗ ಅಂತ ನಾನು ಇಲ್ಲಿ ಬಂದಾಗ ಕೇಳ್ಪಟ್ಟೆ. ಸೊ ಈ ಒಂದು ಜಾಗಕ್ಕೆ ಬರ್ಲಿಕ್ಕೆ ಮೇಜರ್ ರೀಸನ್ ಅಂದ್ರೆ ಇಲ್ಲೊಬ್ರು ನಾಟಿ ವೈದ್ಯರಿದ್ದಾರೆ, ಮತ್ತೆ ಎಕ್ಸ್ಕ್ಲೂಸಿವ್ ಆಗಿ ಪಾರ್ಶ್ವವಾಯುವಿಗೆ ಒಂದು ಔಷಧಿಯನ್ನು ಕೊಡೋದ್ರಲ್ಲಿ ಇವರು ತುಂಬಾ ಫೇಮಸ್ ಆಗಿರುವಂತವ್ರು. ಈ ಒಂದು ಜಾಗ ಏನಿದೆ ಇಲ್ಲಿ ತಲೆ ತಲಾಂತರಗಳಿಂದ ಔಷಧಿಯನ್ನ ಕೊಡ್ತಾ ಬಂದಿದ್ದಾರೆ. ಎಸ್ಪೆಷಲಿ ನಾಟಿ ವೈದ್ಯರಾಗಿರೋದ್ರಿಂದ ಇಲ್ಲಿ ಸುತ್ತಮುತ್ತಲಿನ ಹಳ್ಳಿಯವರು ಮತ್ತೆ ಬೇರೆ ಬೇರೆ ಪಟ್ಟಣದವರು, ಬೇರೆ ಬೇರೆ ರಾಜ್ಯದವರು ಕೂಡ ಇಲ್ಲಿಗೆ ಬಂದು ಔಷಧಿಯನ್ನ ತೆಗೆದುಕೊಂಡು ಹೋಗೋದನ್ನ ಆ ತುಂಬಾ ಮಂದಿ ಹೇಳ್ತಾ ಇದ್ರು. ನಿಮ್ಗೂ ಕೂಡ ಹೆಲ್ಪ್ ಆಗ್ಲಿ, ಮತ್ತೆ ತುಂಬಾ ಮಂದಿ ಸಫರ್ ಆಗ್ತಾ ಇರೋರಿಗೆ ಒಂದು ಒಳ್ಳೆ ಮಾಹಿತಿ ಸಿಕ್ಕಿ ಔಷಧಿ ಸಿಕ್ಕಿದ್ರೆ ಅವರಿಗೆ ಗುಣಮುಖ ಆದ್ರೆ ನಾವು ಮಾಡಿರೋ ಒಂದು ವಿಡಿಯೋ ಕೂಡ ಸಾರ್ಥಕ ಆಗತ್ತೆ ಅನ್ನೋ ಒಂದು ಕಾರಣದಿಂದ ಇಲ್ಲಿಗೆ ಬಂದು ಈ ಒಂದು ವಿಡಿಯೋವನ್ನ ಕವರ್ ಮಾಡ್ತಾ ಇರುವಂತದ್ದು. ಸರ್ ನಮಸ್ತೆ, ಆ, ನಿಮ್ಮ ಹೆಸರು?
ಸರ್ ನಮಸ್ಕಾರ. ನಾನು ನನ್ನ ಹೆಸರು ಸೀನಪ್ಪ ಅಂತ.
ಸೀನಪ್ಪ ಅಂತನಾ?
ಸೀನಪ್ಪ ಅಂತ.
ಓಹೋ. ಈಗ ನನ್ನ ಮಿತ್ರರೊಬ್ಬರು ಇಲ್ಲಿ ಗ್ಯಾಸ್ಟ್ರಿಕ್ ಔಷಧಿನ ಕೊಡ್ತಾರೆ ಅಂತ ಹೇಳಿದ್ರು.
ಆಯ್ತು
ನನಗಲ್ಲ, ನನ್ನ ಮಿತ್ರರೊಬ್ಬರಿಗೆ. ಈಗ ನಿಮ್ಮಲ್ಲಿ ಗ್ಯಾಸ್ಟ್ರಿಕ್ ನ ಜೊತೆಗೆ ಮತ್ತೆ ಯಾವ್ಯಾವ ರೋಗಗಳಿಗೆ ಔಷಧಿಯನ್ನು ಕೊಡ್ತೀರಿ?
ಸರ್, ಇದು ನಾವು ಮೇಯ್ನು ಲಕ್ವ
ಲಕ್ವಾ, ಓ ಪಾರ್ಶ್ವವಾಯುಗೆ, ಓ ಓ ಗಿಡಮೂಲಿಕೆನಾ?
ಪಾರ್ಶ್ವವಾಯು ಇದು ಮೂಲಕ ನಾವು ಮಾತಾಡೋದು.
ಓ ಹಾ,
ಇದು ನಮ್ಮ ತಲೆಮಾರಿಂದ ಬಂದಿರೋದು. ಈಗ ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ನಮ್ಮ ಮಗ ನಡ್ಸ್ಕೊಂಡು ಹೋಗೋಕ್ಕೆ ನಡ್ಸ್ಕೊಂಡು ಬರ್ತಾರೆ.
ಮಗನವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರಾ? ಇದು ತಲೆ ತಲಾಂತರ ಅಂತಂದ್ರೆ ಇದು ಎಷ್ಟನೇ ಜನರೇಷನ್ ಆಗಿದ್ರೆ?
ಇದು ಐದನೇ,
ಐದನೇ ಜನರೇಷನ್. ಓಹೋ.
ಸುಮಾರು ನೂರೈವತ್ತು ವರ್ಷದ್ದು.
ಸರ್ ನಮಸ್ಕಾರ.
ನಮಸ್ತೆ, ಸುನೀಲ್ ಅಂತ.
ಹಾ
ನಾವು ಪಂಡಿತ್ ಸೀನಪ್ಪನವ್ರ ಮಗ.
ಹಾ
ನಾವು ಈಗ ನಮ್ಮ ತಂದೆ ಆದಮೇಲೆ ಈಗ ನಾವು ನೋಡ್ಕೋತಾ ಇದ್ದೀವಿ ಇದನ್ನು.
ಹಾ ಹಾ ಹಾ
ಆ್ಯಕ್ಚುಲಿ ಅವಾಗ ಫಸ್ಟ್ ಇಂಟ್ರೆಸ್ಟ್ ಇರಲಿಲ್ಲ, ಆಮೇಲೆ ಇದು ವಂಶ ಪರಂಪರೆಯಿಂದ ಬರ್ತಾ ಬರ್ತಾ ಆಮೇಲೆ ಜನ ಸೇವೆ ಮಾಡೋದು ತುಂಬ ಖುಷಿ ಆಯಿತು.
ಹಾ
ಅದು ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಸರ್.
ಹಾ ಓಹೋ
ಇದು ನಮ್ಮ ತಂದೆಗೆ ಡಾಕ್ಟ್ರೇಟ್ ಆಗಿರೋದು, ಅಂದರೆ ಸಮಾಜ ಸೇವೆಯಲ್ಲಿ.
ಹಾ ಹಾ ಹಾ
ಆಮೇಲೆ ಸ್ಟ್ರೋಕ್ ಪ್ಯಾಲಿಸಿಸ್ಗೆ ಏಷ್ಯನ್ ವೇದಿಕ್ ಯೂನಿವರ್ಸಿಟಿ ಅವರು, ರಿಸರ್ಚ್ ಯೂನಿವರ್ಸಿಟಿ ಅವರು ಈ ನಮ್ಮದು ನೋಡಿ ಅವ್ರು ಮೂರ್ನಾಲ್ಕು ಜನ ಪೇಷಂಟ್ಸ್ನ ಗೊತ್ತಿಲ್ದಂಗೆ ಕರ್ಕೊಂಬಂದು ರೆಡಿ ಆದಮೇಲೆ ಕರೆದು ಡಾಕ್ಟ್ರೇಟ್ ಕೊಟ್ಟಿದ್ದಾರೆ.
ಹಾ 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 ಓ ಹಾ ಹ್ಮ್ ಹಾ ಹಾ
ಪ್ಯಾಲಿಸಿಸ್ಗೆ ಕೊಡೋದು, ಗ್ಯಾಸ್ಟ್ರಿಕ್ಗೆ ಕೊಡ್ತೀವಿ, ಆಮೇಲೆ ಪೈಲ್ಸ್ ಕೊಡ್ತಾ ಇದೀವಿ, ಕೊಡಲ್ಲ, ಆ ಸೊಪ್ಪು ಸಿಗ್ತಾ ಇಲ್ಲ.
ಹಾ ಹಾ
ಆಮೇಲೆ ಆರ್ಥೈಟಿಸ್ ಅಂತ ಹೇಳ್ತಾರೆ, ಸಂಧಿವಾತ ಅಂತ.
ಹ್ಮ್ ಹಾ ಹಾ ಹಾ
ಯೂರಿಕ್ ಆಸಿಡ್ ಜಾಸ್ತಿ ಆಗಿ ಜಾಯಿಂಟ್ಸಲ್ಲೆಲ್ಲ ಕೂತ್ಕೊಳತ್ತೆ ಬ್ಲಡ್ಸ್, ಅದನ್ನು ಬ್ಲಡ್ ಡ್ರೈ ಆಗೋಗಿ ಊದ್ಕೊಳತ್ತೆ. ಅದಕ್ಕೆ ನಾಟಿ ತುಪ್ಪದಲ್ಲೇ ಮಾಡ್ತೀವಿ, ಅದಕ್ಕೊಂದು ಮಾಡ್ತೀವಿ. ಅದು ಆರ್ಡರ್ ಕೊಟ್ಟರೆ ಮಾತ್ರ ಮಾಡ್ತೀವಿ, ಇಲ್ಲ ಮಾಡಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ದಿನ ಆದರೆ ದಿನ ಪ್ಯಾಲಿಸಿಸ್ಗೆ ಗ್ಯಾಸ್ಟ್ರಿಕ್ಗೆ ದಿನ ಇರುತ್ತೆ ಔಷಧಿ ನಮ್ಮ ಹತ್ರ.
ಈಗ ಹೊರಗಡೆ ನಾನು ನೋಡಿದಾಗ್ಲೂ ಕೂಡ ತುಂಬಾ ಮಂದಿ ಬಂದಿರೋರು ಒಂದು ಈ ತರ ಪಾರ್ಶ್ವವಾಯು ಆಗಿರೋರು, ಇಲ್ಲ ಅಂದ್ರೆ ಗ್ಯಾಸ್ಟ್ರಿಕ್ ಇಂದ ಬಂದಿರೋರು.
ಸೊ ತುಂಬ ಜನ ಇವತ್ತು ವೀಕೆಂಡ್ ಆಗಿ ಇನ್ನೂ ಕಡಿಮೆ.
ಹಾ ಹಾ ಹಾ
ನೀವು ವೀಕೆಂಡ್ ವೀಕ್ ಮಧ್ಯೆ ಆಗಿರೋದಕ್ಕೆ ವೀಕೆಂಡ್ಸ್ ಬಂದು ನಿಮ್ಮ ನಿಮ್ಮ ಜಾಗ ನಿಂತ್ಕೊಳಕ್ಕೆ ಬರಲ್ಲ.
ಓ, ನೀವು ನೀವೆಲ್ಲಿಂದ ಬಂದಿರೋದು ಸರ್?
ದೇವನಹಳ್ಳಿ.
ದೇವನಹಳ್ಳಿನಾ? ಈಗ ನಿಮ್ಮ ಸಮಸ್ಯೆ ಏನಾಗಿತ್ತು?
ಸ್ಟ್ರೋಕ್.
ಓ, ನಿಮಗೂ ಕೂಡ ಸ್ಟ್ರೋಕೇನಾ?
ಹಾಂ, ಇದು ಮೂರನೇ ಸಾರಿ ಆಗಿದೆ.
ಓಹೋ ಓ, ಮಗನಾ?
ನಾವು ಅವ್ರ ಮಗ. ಆರು ತಿಂಗಳಿಂದ ಅಟ್ಯಾಕ್ ಆಗಿದ್ದು.
ಹಾ.
ನಾವು ಅಲ್ಲಿ ಇಲ್ಲಿ ತೋರಿಸ್ತಿದ್ವಿ.
ಹ್ಮ್.
ಹಿಂಗೆ ಮೊಬೈಲಲ್ಲಿ ನೋಡಿದಾಗ ನಾನು ಫುಲ್ ವಿಡಿಯೋ ನೋಡಿದೆ, ಒಂದು ಇಪ್ಪತ್ತು ನಿಮಿಷದ ವಿಡಿಯೋ.
ಓ. ಹ್ಮ್.
ಇವ್ರ ತಾತ ಅವರು ಅಣ್ಣ ಎಲ್ಲ ಮಾತಾಡಿದರು.
ಹಾ.
ಸೊ ಇಲ್ಲಿ ಕರ್ಕೊಂಬಂದ್ರೆ ಇವರು ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ, ತೊಂಬತ್ತು ದಿನದಲ್ಲಿ ಆಗುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಅಲ್ಲಿಂದ ಬೆಳಗ್ಗೆನೆ ಬಂದಿದ್ದೀವಿ.
ಓ.
ಆಗುತ್ತೆ ಅಂತ ನಂಬಿಕೆನೂ ಇದೆ. ಅದಕ್ಕೆ ಅವ್ರಿಗೆ ಹೇಳಿ ನಮ್ಮ ತಂದೆಯವ್ರಿಗೆ ಒಪ್ಪಿಸಿ, ಇನ್ನೆಲ್ಲೂ ಹೋಗೋದು ಬೇಡ, ನಾನು ಹೇಳಿದ ಮಾತು ಕೇಳಿ ಇಲ್ಲಿ ಬಂದು ತೋರಿಸ್ಕೊಳ್ಳೋಣ ಅಂತ ಕರ್ಕೊಂಬಂದಿದ್ದೀನಿ.
ಓ. ಆಗ್ಲಿ, ಪಾಪ ನಿಮ್ಮ ಮುಖದಲ್ಲಿರುವಂತಹ ನಿರೀಕ್ಷೆ ನೋಡಿದ್ರೆ ನನಗೂ ಕೂಡ ಇಲ್ಲಿ ಒಂದು ಗುಣಮುಖ ಆಗ್ಲಿ ಅನ್ನೋದೇ ನಮ್ಮ ಒಂದು ಆಶಯ.
ಹ್ಞೂ.
ಹ್ಞೂ
ಈಗ ನೀವು ಔಷಧಿಯನ್ನ ಕೊಡುವಂತಹ ದಿನಗಳು ಯಾವ್ದಾದ್ರು ಅಥವಾ ಪ್ರತಿ ದಿವಸ ಯಾವ್ದೇ?
ಸರ್, ಡೈ ಡೈಲಿ ನಾವು morning nine to six nine to six ಯಾಕೆ ಅಂತಂದ್ರೆ ಸಾಯಂಕಾಲವರೆಗೂ ಇರ್ತೀವಿ.
ಹಾ
ಸಂಡೇ ಮಾತ್ರ nine to two o'clock ಕೊಡ್ತೀವಿ.
ಹಾ
ಹಾಫ್ ಡೇ ಮಾತ್ರ ಮಾಡಿದ್ದೀವಿ, ಪಾಪ ಲೇಬರ್ಸ್ ರಜಾ ಇರಲಿ ಅಂತ. ಇನ್ನು ಡೈಲಿ ನೈನ್ ಟು ಸಿಕ್ಸ್ವರೆಗೂ ಇರ್ತೀವಿ.
ಹಾ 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 ಇರ್ತೀರಾ?
ಹಾಂ
ಓಕೆ.
ಇಬ್ಬರು ಬೇಕು ಅವ್ರಿಗೆ ಸಹಾಯ.
ನೋಡಿ, ಆಕ್ಚುಲಿ ಈ ಥರ ಸ್ಟ್ರೋಕ್ ಆದರೆ ಅಥವಾ ಈ ಥರ ಬಿ ಪಿ ಶುಗರ್ನಿಂದ ಆಗುವಂತಹ ಸಮಸ್ಯೆಗಳಿಗೆ ನೋಡಿ ಪರಾವಲಂಬನೆ ಸಮಸ್ಯೆ ಆಗುವಂಥದ್ದು ಆಕ್ಚುಲಿ.
ನಾವು ಹೌಸಿಂಗ್ ಬೋರ್ಡಿಂದ ಬರಂದಿದ್ದು.
ಹೌಸಿಂಗ್ ಬೋರ್ಡಾ? ಬೆಂಗಳೂರಿಂದನಾ?
ಹಾಂ, ನಾವು ಈಗ ಕುತ್ಕೊಂಡು ಅಡುಗೆ ಮಾಡ್ತಿದ್ದೋ, ಹಂಗೆ ಬಿದ್ದೋಗ್ಬಿಟ್ಟು ಅದು ಬಿ ಪಿ ಶುಗರು ಜಾಸ್ತಿ ಆಗ್ಬಿಡ್ತು.
ಏನಾಗಿತ್ತು ಆಕ್ಚುಲಿ? ಹಾ ಹಾ ಹಾ
ಐನೂರಿತ್ತು ಶುಗರು, ಬಿ ಪಿ ಇನ್ನೂ ಇನ್ನೂರ ಎಂಬತ್ತಿತ್ತು.
ಹಾ ಹಾ ಓ, ತುಂಬಾ ಹೈ ಆಗ್ಬಿಟ್ಟಿದ್ಯಾ?
ಹಾಂ, ಇವ
ಓಹೋ. ಈಗ ನೀವು ಹಾಗಿದ್ರೆ ಓಡಾಡೋಕ್ಕೂ ಕೂಡ ಈ ತರ ಊರುಗೋಲ್ನ ಅವಶ್ಯಕತೆ ಇದೆಯಾ ಇವಾಗ?
ಇವಾಗ ಹಿಡ್ಕೊಂಡು ಓಡಾಡ್ತಿರೋದು, ಮುಂಚೆ ಓಡಾಡೋಕ್ಕೆ ಆಗ್ತಿರಲಿಲ್ಲ.
ಹಾ. ಓಹೋ ಹೋ. ಇಲ್ಲೊಂದು ಚಾಲೆಂಜ್ ಅನ್ನ ಮಾಡಿದ್ರು ಆಕ್ಚುಲಿ. ಕಾನ್ಫಿಡೆನ್ಸ್ ಅಂದ್ರೆ ಹೆಂಗಂದ್ರೆ, ನೆಕ್ಸ್ಟ್ ಈ ಒಂದು ಏನು ಊರುಗೋಲ್ ಏನಿದೆ ಇದ್ರ ಇಲ್ಲದೇನೆ ನೀವು ನಡೆದಾಡೋ ಹಾಗೆ ಆಗತ್ತೆ ಅನ್ನೋದು ಅವರ ಒಂದು ಪ್ರಾಮಿಸ್ ಆಕ್ಚುಲಿ. ಈಗ ನಿಮ್ಮ ಔಷಧಿ ಹಾಗಿದ್ರೆ ಅವ್ರನ್ನ ಎಷ್ಟು ಒಂದು ಎರಡು ತಿಂಗಳನ್ನ ಮೂರು ತಿಂಗಳದಲ್ಲ ಹೇಗೆ?
ಇಲ್ಲ, ಒಂದು ತಿಂಗಳೊಳಗೆ ಈ ಕಡ್ಡಿ ಎಲ್ಲ ಎತ್ತು ಮಾಡ್ಬಿಡ್ತಾರೆ.
ಹಾ
ಅವ್ರು ಬಾತ್ರೂಮ್ ಹೋಗೋದು, ಊಟ ಮಾಡೋದು, ಸ್ನಾನ ಮಾಡೋದು ಎಲ್ಲ ಅನುಕೂಲ ಆಗ್ತದೆ.
ಹಾ ಹಾ
ಆಮೇಲೆ ಎರಡನೇ ತಿಂಗಳಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟು, ಮೂರನೇ ತಿಂಗಳಲ್ಲಿ ನೀಟಾಗಿ ಹಂಡ್ರೆಡ್ ಪರ್ಸೆಂಟು.
ಹಾ ಹಾ
ಈಗ ಎಷ್ಟೋ ಜನಕ್ಕೆ ಗ್ಯಾರಂಟಿ ಕೂಡ ಅದನ್ನೊಂದು ಇಟ್ಕೊಬಿಡ್ತಾರೆ, ಗ್ಯಾರಂಟಿನ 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 ಅಂತ.
ಹಾಂ,
ಹಾ
ಗ್ಯಾರಂಟಿ ಅನ್ನೋದಕ್ಕಿಂತ ಫಸ್ಟ್ ಮಂತ್ ಔಷಧಿ ಕೊಡಿಸ್ಲಿ, ಫಸ್ಟ್ ಮಂತ್ ಇಂಪ್ರೂವ್ಮೆಂಟ್ ತೋರಿಸ್ತು ಅಂದರೆ ಮಾತ್ರ ಸೆಕೆಂಡ್ ಥರ್ಡ್ ಮಂತ್ ಬರೋದು, ಆಯಿತಾ?
ಹಾ ಓ ಹ್ಮ್
ಫಿಫ್ಟೀನ್ ಡೇಸ್ಗೆ ಇಂಪ್ರೂವ್ಮೆಂಟ್ ತೋರಿಸ್ತು ಅಂದರೆ ಔಷಧಿ ಕಂಟಿನ್ಯೂ ಮಾಡಿ ಅಂತೀವಿ ನಾವು, ಆಯಿತಾ?
ಹಾ ಹಾ
ಅದೊಂದು ಇವಾಗ ಗ್ಯಾರಂಟಿ ಪಕ್ಕ ಅಂತ ಹೇಳ್ಬಿಟ್ರು ಅದೊಂದು ನೆಗೆಟಿವ್ ಆಗಿ ಹೋಗ್ತದೆ.
ಹಾ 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 ಕರೆಕ್ಟು.
ಓನ್ ಪಕ್ಕ ಅಂತ ಹೇಳಿದ್ರೆ ಎಲ್ಲ ಆಯಿತು ಏನೋ ಅಂತ ಆ ಪ್ರೋಸೆಸ್ಸಲ್ಲಿ.
ಹಾ ಹಾ
ಅದಕ್ಕೆ ಒನ್ ಮಂತಲ್ಲಿ ಇಂಪ್ರೂವ್ಮೆಂಟ್ ತೋರಿಸ್ತು ಅಂದ್ಕೊಂಡು ನಿಮಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅಂತೀನಿ ನಾನು.
ಹಾ ಓ, ನಿಮಗೆ ಇದಕ್ಕೆ ಬೇಕಾಗಿರೋ ಗಿಡಮೂಲಿಕೆಗಳು ಇವನ್ನೆಲ್ಲ ನೀವೇ ಬೆಳಿತೀರಾ ಅಥವಾ?
ಇಲ್ಲ ಸರ್, ಎಲ್ಲ ಫಾರೆಸ್ಟ್. ನಾವು ಫಾರೆಸ್ಟ್ ಕಿತ್ಕೊಂಡ್ಬರೋದು.
ಹಾ ಹಾ
ನೀವು ನಾವು ಒಂದು ವರ್ಷ ಎರಡು ವರ್ಷಕ್ಕೆ ಸ್ಟಾಕ್ ಮಾಡ್ತೀವಿ.
ಹಾ
ಮಳೆಗಾಲ ಬಂತು ಅಂದರೆ ದೀರ್ಘ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ತೊಗೊಂಡು ನಾವು ಬೆಳೆಯೋಕ್ಕಾಗಲ್ಲ ಅದು.
ಹಾ
because ಆ ಗಿಡ ಮಿನಿಮಮ್ ಒಂದು ಫಿಫ್ಟೀನ್ ಇಯರ್ಸ್ ಬೆಳಿಬೇಕು ಇಬ್ಬರು ಕೊಡಬೇಕು ಅಂತಂದರೆ.
ಓ ಹಾ
ಅದು ರೂಟ್ ಒಳಗಡೆ ಇರೋದು ಮಾತ್ರ ಉಪಯೋಗಿಸೋದು, ಅದೆಲ್ಲೂ ಬೆಳೆಯೋಕ್ಕಾಗಲ್ಲ.
ಓ
ಎಲ್ಲ ಕಲ್ಲು ಬಂಡೆಲ್ಲ ಬೆಳೆಯುತ್ತೆ, ನಾವು ಸ್ಟಾಕ್ ಮಾಡ್ತೀವಿ.
ಓ ಹ್ಮ್
ಅದಕ್ಕೆ ನಾವು ಈ ಬ್ರಾಂಚ್ ಬಿಟ್ಟರೆ ಇನ್ನೆಲ್ಲೂ ಬ್ರಾಂಚ್ ಮಾಡಕ್ಕೆ ಹೋಗಿಲ್ಲ. ನೋಡಿ, ಇದು ಡೇಟಾ ಬೇಸು ಅಂತ ಹೇಳ್ತೀವಿ.
ಹಾ
ಅವನ ಹೆಸರೇನು, ಅವನ ಏಜ್ ಎಷ್ಟು, ಅವ್ರ ಊರೇನು, ಸ್ಟ್ರೋಕ್ ಆಗಿದೆಯಾ, ಫೋನ್ ನಂಬರ್ ಏನು, ಎಷ್ಟು ಪರ್ಸೆಂಟ್ ಇಂಪ್ರೂವ್ ಆಗಿದೆ ನಮ್ಮ ಹತ್ರ ಬಂದು. ಡಬಲ್ ಸ್ಟಾರ್ ಹಾಕಿದೀವಿ ಅಂದರೆ ಸೆವೆಂಟಿ ಪರ್ಸೆಂಟ್ ಇಂಪ್ರೂವ್ಡು ಅಂತ.
ಹಾ ಓ
ಹಂಡ್ರೆಡ್ ಪರ್ಸೆಂಟು
ನೀವು ಯಾರಿಗಾನ ಫೋನ್ ಮಾಡ್ಕೋಬೋದು.
ಹಾ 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 ಹಾ
ಯಾಕೆ ಇದು ಇಡ್ತೀವಿ ಅಂತಂದರೆ ಮನುಷ್ಯ ನಂಬಿಕೆ ಕಳ್ಕೊಬಿಡ್ತಾನೆ ಸ್ಟ್ರೋಕ್ ಬಂದಮೇಲೆ, ನಾನು ರೆಡಿ ಆಗಲ್ಲ, ಅಂತ.
ಹಾ ಹಾ ಹಾ
ಅವಾಗ ಇದನ್ನ ತೋರಿಸ್ದಾಗ ಓ ನಾನು ಎಲ್ಲರೂ ರೆಡಿ, ನಾನು ರೆಡಿ ಆಗ್ಬೋದು ಅಂತ ಒಂದು ನಂಬಿಕೆ ಬರಲಿ ಅಂತ ಬರ್ದಿದ್ದು ಡೇಟಾ.
ಓ, ಕಾನ್ಫಿಡೆನ್ಸ್ ಬಿಲ್ಡ್ ಮಾಡೋಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ ಈ ಡೇಟಾಬೇಸು.
ಹೌದು ಸರ್, ತುಂಬ ಅವ್ರ ಕಡೆ ತೋರಿಸಿರ್ತಾರಲ್ಲ ಸರ್, ಅವ್ರು ಬೇಜಾರಾಗಿರ್ತದೆ.
ಓ, ಅಬ್ಬ, ಸಾವಿರಾರು ಮಂದಿಯ ಡೇಟಾಗಳಿದೆಯಲ್ರಿ ಇಲ್ಲಿ.
ಹ್ಞೂ
ಸರ್, ನೀವೆಲ್ಲಿಂದ ಬಂದಿರೋದು?
ನಂಜನಗೂಡು.
ನಂಜನಗೂಡ. ಓಹೋ, ನಿಮ್ದು ಯಾ ಅಂದ್ರೆ ಸ್ಟ್ರೋಕ್ ಆಗಿರೋದಾ ಇದು? ಯಾವ ಭಾಗದಲ್ಲಿ?
ಬಲ
ಬಲಭಾಗದಲ್ಲ? ಓಹೋ, ಎಷ್ಟು ದಿವಸ ಆಯ್ತು?
ಇಪ್ಪತ್ತು ದಿವಸ ಆಯಿತು.
ಇಪ್ಪತ್ತು ದಿವಸ ಆಯ್ತಾ? ಓಹೋ, ಈಗ ಡಾಕ್ಟರ್ ಹತ್ರ ಕೂಡ ಔಷಧಿ ತೆಗೆದುಕೊಂಡ್ರಾ? ಓಕೆ. ಆಮೇಲೆ ಈ ಒಂದು ಡಾಕ್ಟರ್ ನಾಟಿ ವೈದ್ಯರ ಪರಿಚಯ ಅಥವಾ ನಿಮ್ಗೆ ಹೇಗೆ ಗೊತ್ತಾಯ್ತು ವಿಷಯ?
ಬೇರೆ ಹೊರಗಡೆ ಕೊಡ್ಸಿರೋ ಪಾರ್ಟಿ ನಮಗೆ ನಂಬರ್ ಕೊಟ್ಟರು.
ಓ, ಒಬ್ಬರು ನಿಮ್ಮ ಮಿತ್ರರಲ್ಲಿ ಒಬ್ಬರು ಕೊಟ್ಟಿರುವಂತದ್ದಾ? ಓಹೋ, ಇನ್ನು ಫಸ್ಟ್ ಟೈಮ್ ಬಂದಿರೋದು ಇದು? ಓ, ಅಲ್ಲಿ ಒಳ್ಳೇದಾಗ್ಲಿ, ಔಷಧಿಯನ್ನ ತೆಗೆದುಕೊಳ್ಳಿ, ಖಂಡಿತವಾಗ್ಲೂ ಆರಾಮಾಗತ್ತೆ ನಿಮ್ಗೆ.
ಆ ಕಡೆ ತೋರಿಸಿ ಎಲ್ಲ ಕಡೆ ಬೆಸತ್ತೋಗಿ ಆ ನನಗೆ ಟ್ರೀಟ್ಮೆಂಟ್ ಬೇಡ ಅಂತ ಸುಮ್ಮನೆ ಕೂತಿರೋರ್ನ ಕರ್ಕೊಂಬರ್ತಾರೆ ಏನೋ ಒಂದು ನೋಡಿ.
ಹ್ಮ್ ಹ್ಮ್ ಓಕೆ.
ನಾವು ಹತ್ತು ನಿಮಿಷ ಖುಷಿಯಾಗಿ ಮಾತಾಡಿಸಿ ಆಗ್ತದೆ ಹೋಗಿ ಅಂತೇಳಿ, ಆಮೇಲೆ ರೆಡಿ ಆಗಿರೋರ್ನ ತೋರಿಸಿ ನಾವು ಡೇಟಾ ಅಂತ ಹೇಳೋದನ್ನ ಈ ಥರ ಆಗಿದ್ದಾರೆ, ನೀವು ಕಾನ್ಫಿಡೆಂಟ್ ಆಗಿದೆ, ನಿಮ್ಗೆ ಒಳ್ಳೇದಾಗ್ತದೆ ಅಂತ ಕಾನ್ಫಿಡೆನ್ಸ್ ತುಂಬಿ ಔಷಧಿ ಕೊಟ್ಟಾಗ ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಅಲ್ಲೇ ವಾಸಿಯಾಗಿರ್ತದೆ.
ಹ್ಮ್ ಹ್ಮ್ ಹಾ ಹ್ಮ್ ಹಾ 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 ಹಾ
ಆ ಆ ಒಂದು ವಿಷಯ, ಆ ಒಂದು ಉದ್ದೇಶಕ್ಕೆ ನೀವು ಪೇಷಂಟ್ನ ಕರ್ಕೊಂಬನ್ನಿ ಅಂತೀನಿ ಹೊರತು ಇಲ್ಲ ಇಲ್ಲ ಸುಮ್ಮನೆ ಪಾಪ ಏನಂತ ಇವಾಗ ಅವ್ರ ಮನೆಯವರೇ ಒಂದು ಎಕ್ಸಾಂಪಲ್ಲು, ಅಪ್ಪನ ಎಲ್ಲ ಒಳ್ಳೆ ಕಡೆ ಔಷಧಿ ನೋಡಿದ್ದೆ, ನೀನು ತೊಗೊಳಕ್ ಬಂದು ಕೊಟ್ಟೆ ಅಂತ ಹೇಳ್ದಾಗ ಮನೇಲಿ ಅವ್ರು ತಿನ್ನಲ್ಲ, ಅವ್ನು ಒಂದು ವಾರ ಆದ್ಮೇಲೆ ಬಿಸಾಕ್ಬಿಡ್ತಾರೆ, ಹೊಟ್ಟೆವ್ರು ಏನೋ ಬಂತು ಅಂದಾಗ.
ಹ್ಮ್ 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 ಹಾ ಹ್ಮ್ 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 ಹ್ಮ್
ಇಲ್ಲಿ ಇಂಥ ಜಾಗಕ್ಕೆ ಬಂದಾಗ ಹತ್ತು ಹದಿನೈದು ಜನ ಬಂದಿರ್ತಾರಲ್ಲ ರೆಡಿ ಆಗಿರೋರು, ಅವ್ರು ನೋಡಿದಾಗ ಕಾನ್ಫಿಡೆನ್ಸ್ ಬರ್ತಾರೆ, ನಾನು ತಿನ್ಬೋದು, ನಾನು ಮಡಿಬೋದು, ಮುಂಚೆ ಥರ ಇರ್ಬೋದು ಅನ್ನೋ ಕಾನ್ಫಿಡೆನ್ಸ್ಗೋಸ್ಕರ ಬನ್ನಿ ಅಂತೀವಿ ಅಷ್ಟೇ.
ಹಾ ಓ ಹೋ ಹೋ. ಹಾಗೇನೆ ಇಲ್ಲಿ ಅದೇ ಕೆಲವೊಂದು ಗಣ್ಯಾತಿ ಗಣ್ಯ ವ್ಯಕ್ತಿಗಳನ್ನ ನಾನು ನೋಡಿದೆ ಇಲ್ಲಿ ಫೋಟೋದಲ್ಲಿ, ಅಂದ್ರೆ ಅವರೆಲ್ಲ ನಾರ್ಮಲ್ ಆಗಿ ಯಾವ್ದು?
ಹಾಂ ಸರ್, ಅವ್ರ ಟ್ರೀಟ್ಮೆಂಟ್ ಮಂಡಿ ಕೈಕಾಲು ನೋವುಗಳಿಗೆ, ಅವ್ರ ಏಜ್ಗೆ ಅವ್ರು ತುಂಬ ಫಿಟ್ ಇರೋರು ಆ್ಯಕ್ಚುಲಿ.
ಓ ಹಾ ಹಾ
ಮಂಡಿ ಕೈಕಾಲು ನೋವುಗಳಿಗೆ ನಮ್ಮನ್ನೇ ಕರ್ಸ್ಕೊಂಡಿದ್ರು ಸರ್.
ಓ ಓ
ಅವ್ರಿಗೊಂದು ತೈಲ ಕೊಟ್ಟಿದ್ವಿ, ಅವ್ರ ಅಭಿಮಾನಿ ಮನೆಯಿಂದ ನಾವು ಹಾಕೊಂಡಿದ್ವಿ ಒಂದು ಫೋಟೋ. ತುಂಬ ಜನ ಬಂದಿದ್ದಾರೆ, ತುಂಬ ದೊಡ್ಡ ದೊಡ್ಡವರು.
ಇರ್ಲಿ ಇರ್ಲಿ. ಓ ಹ್ಮ್ ಹ್ಮ್
ನಾವು ಅದು ಹೆಸರುಗಳು ಡಿಸ್ಕ್ಲೋಸ್ ಮಾಡಬಾರ್ದು ಅಂದ್ಬಿಟ್ಟು ಏನು ಮಾಡೋಕ್ಕೋಗಲ್ಲ.
ಹೋ ಹೋ ಹೋ. ನೋಡಿ, ಅವರು ಆಕ್ಚುಲಿ ಎಲ್ಲೂ ಕೂಡ ಅವರು ಗಣ್ಯಾತಿ ಗಣ್ಯ ವ್ಯಕ್ತಿಗಳ ಹೆಸರುಗಳನ್ನು ಎಲ್ಲೂ ಬಳಸಿಲ್ಲ. ಆದ್ರೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಕೂಡ ಇಲ್ಲಿ ಬಂದು ಔಷಧಿಯನ್ನ ತೆಗೆದುಕೊಂಡು ಹೋಗಿರೋದು, ಮತ್ತೆ ಅವ್ರು ಹೇಳ್ದಂಗೆ ತುಂಬಾ ಮಂದಿ ಬಂದಿದ್ದಾರೆ ಇಲ್ಲಿ, ಅವ್ರ ಹೆಸರನ್ನ ಹೇಳಕ್ ಇಷ್ಟಪಡಲ್ಲ ಅಂತ ಹೇಳಿದ್ರು. ಓ, ಇದು ಈ ಒಂದು ಔಷಧಿಯ ಪಾಕಶಾಲೆ ಇದ್ದಂಗ.
ಹೌದು ಸರ್, ಇದು ತೈಲ, ಇದು ನಾವೇ ಮಾಡೋದು ನೋಡಿ ಇಲ್ಲಿದೆ.
ಹಾ ಹಾ ಹ್ಮ್ ಹ್ಮ್. ನೀವು ಅದು ಓಪನ್ ಮಾಡಿದಾಗ ಕಣ್ಣೆಲ್ಲ ಗಮ್ ಅಂತ ಇತ್ತು.
ಹೌದು, ತುಂಬ ಸ್ಟ್ರಾಂಗು, ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್ಸೇ ಇದು.
ಹಾ
ಇದು ನಾವೇ ತೈ ತೈಲ ಮಾಡ್ತೀವಿ, ಅಂದ್ರೆ ಈಚೆನ ತರಿಸ್ತೀವಿ ಪ್ರಾಡಕ್ಟ್ಸು ಎಲ್ಲ ಸೇರಿ ನಾವು ಮಾಡ್ತೀವಿ.
ಹಾ
ಇದು ಸ್ಟ್ರೋಕ್ ಮೆಡಿಸನ್ನು, ಇದು ಸ್ಟ್ರೋಕ್ ಉಂಡೆ ಮಾಡೋದು,
ಹಾ ಹಾ ಹಾ. ಇಲ್ಲಿರುವಂಥದ್ದು ಗ್ಯಾಸ್ಟ್ರಿಕ್ ಅದು.
ಗ್ಯಾಸ್ಟ್ರಿಕ್ ಇದು.
ಹಾ
ಇದು ತಾಟಿ ಬೆಲ್ಲ ಅಂತ, ಇದು ತಮಿಳ್ನಾಡಿಂದ ತರಿಸ್ತೀವಿ, ಪ್ಯೂರೆಸ್ಟ್ ಫಾರ್ಮ್ ಅಂತ, ಔಷಧಿಗೆ ಹಾಕೋಕ್ಕೆ.
ತಾಟಿ ಬೆಲ್ಲ. ಹಾ ಹಾ ಹಾ
ಯಾಕಂದ್ರೆ ಔಷಧಿಗೋಸ್ಕರ ಯಾವುದು ನಾವು ಕಾಂಪ್ರಮೈಸ್ ಮಾಡೋಕ್ಕಾಗೋದೇ ಇಲ್ಲ.
ಹಾ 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 ಹಾ
ಮಿಕ್ಸ್ ಮಾಡಿ ಕೊಡ್ತೀವಲ್ಲ ಸರ್, ಆ ಥರ ಪ್ರೋಸೆಸ್ ತೋರಿಸ್ತೀವಿ ನಾವು ನಿಮಗೆ. ನೋಡಿ, ಈ ಈ ಬೇರೆ ಈ ಬೇರು ಚಕ್ಕೆಲೇ ಮಾಡೋದು, ಕಂಪ್ಲೀಟ್ ಬೇರು ಚಕ್ಕೆ.
ಹಾ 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 ಹಾ
ನೀವು ಇದನ್ನು ಇದು ತಿನ್ನೋಕ್ಕಾಗಲ್ಲ ಮನುಷ್ಯ, ಅದಕ್ಕೇನು ಮಾಡ್ತೀವಿ, ಎಲ್ಲ ಅದ್ವಾಗ ಅವ್ರಿಗೆ ಜೀರ್ಣ ಆಗೋ ಥರ ಮಾಡಿ ಕೊಡ್ತೀವಿ.
ಓ ಹಾ ಹಾ.
ಇದು ಸ್ಟ್ರೋಕ್ ಮಾಡಿಕೊಡೋ ಮೆಡಿಸನ್ನು
ಓ, ಮೇಜರ್ ಇರೋದು ಇದೇ ಒಂದು ಬೇರ್ನಲ್ಲ?
ಬೇರು.
ಹಾ
ಅದು ನಾವು ಕೊಬ್ಬರಿನ ನುಣ್ಣಗೆ ಮಾಡಿಕೊಂಡು ಆ ಉಂಡೆ ಮಾಡೋಕ್ಕೆ ಇದು ಮಾಡೋದು.
ಹಾ ಹಾ ಹಾ. ಇಲ್ಲಿ ಎರಡೆರಡು ಸೈಜಿನ ಉಂಡೆಗಳನ್ನು ನಾವಿಲ್ಲಿ ಕಾಣ್ಬೋದಲ್ಲ? ಕರೆಕ್ಟ್ ಅರ್ಧ ಕೆಜಿ ಉಂಡೆಗಳಲ್ಲ? ಹ್ಮ್.
ಇದು ಅರ್ಧ ಸ್ಟಾಕ್ ಮಾಡಿರೋದು ಬೇರುಗಳು.
ಅಬ್ಬಾ, ಇಲ್ಲಿ ನೋಡಿ ಸುಮಾರು ಒಂದು ಎಷ್ಟು ಒಂದು ನೂರು ಮಂದಿಗೆ ಸಾಕಾಗ್ಬೋದಾ ಇದು?
ಹ್ಞೂ ಆಗತ್ತೆ ಸರ್, ಒಂದು ಐನೂರು ಜನಕ್ಕೆ ಆಗುತ್ತೆ.
ಐದ್ನೂರು ಮಂದಿಗೆ ಆಗುವಷ್ಟ ಇದು?
ಅಲ್ಲ, ಪ್ರತಿ ವರ್ಷ ಮಳೆಗಾಲದಲ್ಲಿ ಸ್ಟಾಕ್ ಮಾಡಬೇಕು, ಇಲ್ಲ ಸಿಗಲ್ಲ.
ಓ ಹಾ ಹಾ, ಅಂದ್ರೆ ವರ್ಷದ ಎಲ್ಲಾ ದಿವಸದಲ್ಲೂ ಸಿಗುವಂಥದ್ದಲ್ವ ಹಾಗಿದ್ರೆ ಇದು?
ಅದೊಂದು ಅಯ್ಯೋ ಅಯ್ಯೋ ಹಂಗೆ ಸಿಗಂಗಿದ್ರೆ ಇಲ್ಲ ಯಾಕೆ ಇರ್ತದೆ ಸರ್ ಬ್ಯಾಂಗ್ಳೂರಲ್ಲಿ.
ಓಹೋ ಹೋ.
ಹಾಂ ಹಾಂ
ಹ್ಮ್ ಹ್ಮ್. ನೋಡಿ, ಇವರು ಬಹಳ ವರ್ಷಗಳಿಂದ ಬಳಸ್ತಾ ಇರುವಂತ ಹಳೆಯ ಏನು ಪಾತ್ರೆಗಳನ್ನು ಕೂಡ ಇಲ್ಲಿ ನೋಡ್ಬೋದು. ಅಬ್ಬಾ, ಸ್ಪೆಷಲ್ ಮಷೀನ್ ಇಟ್ಕೊಂಡಿದ್ದೀರಾ?
ಹ್ಞೂ ಬೇಕಲ್ಲ ಸರ್ ಇಂಗ್ಲೀಷ್ ಕ್ವಾಂಟಿಟಿ ಮಾಡಿದಾಗ.
ಹಾ ನೋಡಿ, ಎಷ್ಟು ದೊಡ್ಡ ಒಂದು ಮಿಕ್ಸರ್ ಜಾರ್ನ ಒಂದು ಐದು ಪಟ್ಟು ದೊಡ್ಡದಾದಂತಹ ಒಂದು ಜಾರ್ ಇದು.
ಈ ಔಷಧಿನ ಕೊಟ್ಟು ವಾರಕ್ಕೊಬ್ರಿಗೋ ಇಬ್ರಿಗೋ ಮಾಡಿ ಕೊಡ್ತಾಯಿದ್ದೋ.
ಹಾ ಹಾ
ಈಗ ದಿನಕ್ಕೆ ಹತ್ತು ಜನ ಹದಿನೈದು ಜನ ಬರೋದ್ರಿಂದ ಇದನ್ನು ಮಿಷಿನ್ ತಂದೆಲ್ಲ ರೆಡಿ ಮಾಡಿ.
ಹಾ
ನಾವು ನಮ್ಮ ತಂದೆನೇ ಮಾಡ್ತಾಯಿದ್ರು, ನಮ್ಮ ತಂದೆ ಒಬ್ಬರೇ ಮಾಡೋರು, ನಾವು ನೋಡೋರು.
ಅಬ್ಬಾ.
ಆಮೇಲೆ ಈಗ ಜನ ಜಾಸ್ತಿ ಸ್ವಲ್ಪ ಆದಮೇಲೆ ನಮ್ಮ ಲೇಬರ್ಸ್ ಎಲ್ಲ ಮಾಡ್ತಾರೆ, ಇವರೆಲ್ಲ ಔಷಧಿ ಮಾಡೋರೆ.
ಹಾ
ಹಾಂ,
ನಮಸ್ತೆ ಮೇಡಮ್,
ಕೊಬ್ಬರಿ ಕೊಬ್ಬರಿ ನೋಡಿ ಸರ್.
ಒಂದೇ ನಿಮಿಷ. ನೋಡಿ, ಇಲ್ಲಿ ಮ್ಯಾನುವಲ್ ಆಗಿ ಕೂಡ ಇವರು ಮಾಡ್ತಾ ಇರೋದನ್ನ ಇಲ್ಲಿ ಕಾಣ್ಬೋದು.
ಇವು ಅವತ್ತಿಂದ ನಮ್ಮ ತಾತನ ಕಾಲ ಇದೇ ಕಲ್ಲೇ ಕೈಯಲ್ಲಿ ತಟ್ಟಿದಾಗ ಅದುವಾಗೆ ಬರುತ್ತೆ ಅಂತ.
ಹೋ ಹಾ ಹಾ ಹೋ
ಮಿಷಿನರಿ ಮಾಡೋದು ಫಿಫ್ಟಿ ಪರ್ಸೆಂಟ್ ಮಾಡ್ಕೋಬೋದು ಈಸಿ.
ಹ್ಮ್ ಹೋ
ಏನೇ ಮಾಡೋದು ಈ ಕೈಯಲ್ಲಿ ಮಾಡಿದ್ರೇ ಅವ್ರು ಜಿ ನೀಟಾಗಿ ಬರೋದು ಅಂತ ಇವತ್ತು ಕೈಯಲ್ಲೇ ಮಾಡಿಸೋದು. ಹಾಂ
ನೋಡಿ, ಅದಕ್ಕೆ ಕೆಲವೊಂದು ಹಂತದಲ್ಲಿ ಇನ್ನೂ ಕೂಡ ಅವರು ಈ ಒಂದು ಬೀಸು ಕಲ್ಲು ಏನು ಹೇಳ್ತೀವಿ, ಒಳಕಲ್ಲು, ಅದನ್ನೇ ಬಳಸ್ತಾರೆ. ಈ ಒಂದು ಔಷಧಿ ಕೊಡುವ ಕಾಯಕ ಹೇಗೆ ಪ್ರಾರಂಭ ಆಯಿತು?
ಸರ್, ಹೇಗೆ ಅಂತಂದರೆ ಇದು ನನ್ನ ನಮ್ಗೆ ಹೇಳಿರೋ ಸ್ಟೋರಿ, ನಮ್ಮ ತಾತ ನಮ್ಮಪ್ಪ ನಮ್ಗೆ ನನ್ಗೆ ಹೇಳಿರೋ ಸ್ಟೋರಿ ಇದು.
ಹಾ ಹಾ
ನಮ್ಮ ಮುತ್ತಾತ ಅವ್ರಿಗೆಲ್ಲ ದನ ಮೇಯಿಸ್ಬೇಕಾದ್ರೆ ಏನೋ ಪ್ಯಾರಲೈಸ್ಡ್ ಆದಾಗ ಒಂದು ಮರ್ಕಡೆ ಮಲಗಿದ್ರಂತೆ.
ಹಾ ಹಾ
ಅವಾಗ ಏನು ಹಿಂಗಾಗಿತ್ತು ಅಂತೆಲ್ಲ ಯೋಚನೆ ಮಾಡಿದಾಗ ಒಬ್ಬ ಯಾರೋ ಒಬ್ಬ ಸ್ವಾಮೀಜಿ ದೇವತೆ ಥರ ಬಂದು ಈ ಗಿಡ ಮಾಡು, ಇದು ಮಾಡು, ಇದು ಮಾಡು ಅಂತೆಲ್ಲ ಔಷಧಿ ಎಲ್ಲ ತೋರಿಸ್ಕೊಟ್ಟು ಹೋಗಿದ್ದು ಅಂತ ಈ ನಮ್ಮ ಜನ್ರೇಷನ್ ಹೇಳಿದ್ದು.
ಹಾ ಹಾ
ಯಾರೋ ಬಂದು ಹೇಳ್ಕೊಟ್ಟಿರೋದು ಇದು ಅಂತ.
ಅಂತ ಪ್ರತೀತಿ.
ಅದಕ್ಕೆ ಇವತ್ತು ನಾವೇನು ಮಾಡಿದ್ದೀವಿ, ಆ ದೇವತೆ ಹೆಸರೇ ಇಟ್ಬಿಟ್ಟಿದ್ದೀವಿ ಧನ್ವಂತರಿ ಅಂತಂದರೆ ಗಾಡೆಸಸ್ ಆಫ್ ಆಯುರ್ವೇದ ಅಂತ.
ಹ್ಮ್ ಧನ್ವಂತರಿ ಅಂದ್ರೆ ಓ ಓ
ಗಾಡೆಸಸ್ ಆಫ್ ಆಯುರ್ವೇದ, ಆಯುರ್ವೇದ ದೇವತೆನ ಧನ್ವಂತರಿ ಅಂತಾರೆ.
ಓ
ಅದಕ್ಕೆ ದೇವತೆ ಕೊಟ್ಟಿದ್ದ ಗಿಫ್ಟ್ ಅಲ್ವಾ ಅಂತ ದೇವರ ಹೆಸರನ್ನ ಇಟ್ಕೊಂಡು ಪಿ ಎಮ್ ಎಸ್ ನಾಟಿ ವೈದ್ಯ ಧನ್ವಂತರಿ ಅಂತ.
ಸರ್, ಈಗ ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಸಾವಿರಾರು ಮಂದಿನ ನೋಡಿರ್ತೀರಾ, ಈಗ ಅತ್ಯಂತ ಕ್ರಿಟಿಕಲ್ ಆಗಿರೋ ಒಂದೆರಡು ಎಕ್ಸಾಂಪಲ್ ಹೇಳಕ್ಕಾಗತ್ತಾ?
ಹ್ಞೂ ನೈಂಟಿ ತ್ರೀ ಇಯರ್ಸ್ ಅವ್ರನ್ನೂ ರೆಡಿ ಮಾಡಿದ್ದೀವಿ ಸರ್.
ಓ, ನೈಂಟಿ ತ್ರೀ ಅಂದ್ರೆ ಅಷ್ಟು ಏಜ್ ಆದವರು.
ಹೌದು ಹೌದು, ಅವ್ರು ಇವತ್ತಿಗೂ ಚೆನ್ನಾಗವ್ರೆ.
ಓಕೆ. ಹ್ಮ್
ಏನಂದರೆ ನಿಮ್ಮಾನ್ಸಲೆಲ್ಲ ಇವ್ರಿಗೆ ನಾಗಲ್ಲ ಕರ್ಕೊಂಡೋಗಿ ಅಂತ ಹೇಳ್ಬಿಡ್ತಾರೆ.
ಹ್ಮ್
ಅವ್ರಿಗೇನು ಮಾಡ್ತಾರೆ, ಪಾಪ ಪೈಪ್ ಹಾಕ್ಬಿಟ್ಟು ಫುಡ್ ಕೊಡ್ತಾ ಇರ್ತಾರೆ.
ಹಾ
ಅಂತ ನಾವೇನು ಮಾಡ್ತೀವಿ, ಅವ್ರು ಬಂದು ಧೈರ್ಯ ಸರ್ ಹೆಂಗನ ಮಾಡೋಣ ಕೊಡ್ತೀವಿ ಕೊಡಿ ಅಂತ ಅಂತ ಅವ್ರು ಧೈರ್ಯ ತೊಗೊಂಡಾಗ ಏನು ಮಾಡ್ತೀವಿ, ನುಣ್ಣಗೆ ಕೊಟ್ಬಿಟ್ಟು ಕೊಡ್ತೀವಿ.
ಹಾ ಹಾ
ಅವ್ರು ಸಿರಿಂಜಲ್ಲಿ ನೀರಲ್ಲಿ ಎಳ್ಕೊಂಡು ನೀರಲ್ಲಿ ಕೊಡ್ತಾರೆ.
ಓ ಹಾ ಹಾ ಓ ಓ
ಆ ಥರ ಧೈರ್ಯ ಮಾಡಿ ಕೊಡೋರು ಇದ್ದಾರೆ. ಅದು ಅವ್ರ ಮೇಲೆ ಡಿಪೆಂಡೆನ್ಸಿ ಅಂತ ಕೊಡ್ತೀವಿ, ಅವ್ರ ಧೈರ್ಯ ಅಂತ. ಅದು ಇವತ್ತಿಗೂ ಜನ ನಡ್ಕೊಂಡು ಇರ್ತಾರೆ. ಹ್ಞೂ ನಮ್ಗೇನಾಗಂದರೆ ಆಪ್ರೇಷನ್ ಆಗಿರಬಾರ್ದು.
ಹಾ
ಆಪ್ರೇಷನ್ ಮಾಡಿ ಹೊಟ್ಟೆಲಿಟ್ಟು ಅದರೆಲ್ಲ ಹಾಳು ಮಾಡಿ ಕಳ್ಸಾದ್ಮೇಲೆ ಅವ್ರನ್ನ ರೆಡಿ ಮಾಡೋದು ಸ್ವಲ್ಪ ಕಷ್ಟ.
ಹಾ ಕಷ್ಟ ಆಗುತ್ತೆ. ಹಾ
ಇನ್ನು ಕ್ಲಾಟ್ಸ್ ಆಗಿ ಎಷ್ಟೇ ಜನ ಬಂದರು, ಎಷ್ಟೇ ವರ್ಷ ಆಗಿದ್ರು ನಾವು ರೆಡಿ ಮಾಡಿಕೊಡ್ತೀವಿ
ಹಾ ಅಬ್ಬಾ. ಈಗ ಈ ಒಂದು ಔಷಧಿಗೆ ಯಾವ ರೀತಿ ಚಾರ್ಜ್ ಮಾಡ್ತೀರಿ, ಹೇಗೆ?
ಸರ್. ನಾವು ಫೈವ್ ತೌಸಂಡ್ ರುಪೀಸ್ ಚಾರ್ಜ್ ಮಾಡ್ತೀವಿ ಪರ್ ಮಂತು.
ಹಾ ಹಾ.
ನಾ ನಮ್ಮದು ಆ್ಯಕ್ಚುಲಿ ಇದು ನಮ್ಮ ತಾತ ಕಾಲದೆಲ್ಲ ಫ್ರೀಯಾಗಿ ಮಾಡ್ತಾ ಇದ್ದ ಔಷಧಿ.
ಹಾ ಹಾ ಹಾ
ಆಮೇಲೆ ಐನೂರು ರೂಪಾಯಿ ಆಯಿತು, ಸಾವಿರ ರೂಪಾಯಿ ಆಯಿತು. ಈಗ ಇವತ್ತು ಪೆಟ್ರೋಲ್ ಚಾರ್ಜ್ ಎಲ್ಲ ನೂರು ರೂಪಾಯಿ ಎಲ್ಲ ಹೋದ್ಮೇಲೆ ಅವು ಲೇಬರ್ಸ್ ಇರಲಿಲ್ಲ.
ಹಾ ಹಾ
ನಮ್ಮ ತಂದೆನೇ ಕುಟ್ಕೊಂಡವರು, ನಮ್ಮ ತಾಯಿ ಕೊಟ್ಟವರು, ಆಮೇಲೆ ನಾವು ಯಾರೋ ಒಬ್ರು ಕರೆದ್ರೆ ಕುಟ್ಕೊಡೋರು.
ಹಾ ಹಾ
ಇವತ್ತು ಹತ್ತು ಹದಿನೈದು ಜನ ಕೆಲಸ ಇಟ್ಕೊಂಡಿದ್ದೀವಿ.
ಹಾ
ಈ ಲೇಬರ್ ಚಾರ್ಜ್ ಇವೆಲ್ಲ ಹಾಕಿ ಒಂದು ಫೈವ್ ತೌಸಂಡ್ ಅಂತ ಫಿಕ್ಸ್ ಮಾಡಿದ್ದೀವಿ.
ಹಾ ಹಾ ಹಾ
ಸ್ಟ್ರೋಕ್ ಪೇಷಂಟ್ಗೆ ಗ್ಯಾಸ್ಟ್ರಿಕ್ಗೆಲ್ಲ ಬರೀ ಮುನ್ನೂರು ರೂಪಾಯಿ ಚಾರ್ಜ್ ಮಾಡಿದ್ದೀವಿ.
ಹಾ.
ಸೊ ಇನ್ನೇನಂದರೆ ಇಲ್ಲಿ ಯಾರ್ಯಾರು ಬರ್ತಾರೆ ಅಂತಂದರೆ ನಮಗೆ ಕ್ಯಾಲಿಫೋರ್ನಿಯಿಂದ ಬಂದಿದ್ದಾರೆ, ಯು ಎಸ್ ಇಂದ ಬರ್ತಾರೆ ಪೇಷಂಟ್, ನಾವು ಕೊರಿಯರ್ ಮಾಡ್ತೀವಿ. ಬಾಂಬೆಯಿಂದ ಬರ್ತದೆ, ಆಮೇಲೆ ಮಹಾರಾಷ್ಟ್ರ ಕಡೆ ಜಾಸ್ತಿ ನಮಗೆ. ಆಮೇಲೆ ನಾರ್ತ್ ಬ್ಯಾಂಕ್ ಕರ್ನಾಟಕದಲ್ಲಿ ಜನಕ್ಕೆ ಪಾಪ ಈ ಥರ ಔಷಧಿಗಳಿಲ್ಲ. ಇನ್ನು ಸೌತಲ್ಲಿ ಪೊಲಂನವರು ಯಾವುದೋ ಒಂದು ಸಣ್ಣ ಪುಟ್ಟದಿದೆ. ಸ ನಾರ್ತ್ ಕರ್ನಾಟಕದವ್ರು ಏನೂ ಇಲ್ಲ ಪಾಪ, ಅಂಥವ್ರು ತುಂಬ ಜನ ನಮಗೆ ಪೇಷಂಟ್ಸು.
ಓ, ಅಂದ್ರೆ ಈಗ ಒಂದೇ ಜಾಗಕ್ಕೆ ಸಂಬಂಧಪಟ್ಟಿದ್ದಲ್ಲ, ಇಡೀ ಅಂದ್ರೆ ಜಗತ್ತಿನ ಬೇರೆ ಬೇರೆ ಕಡೆಯಿಂದಲೂ ಕೂಡ ಬರ್ತಾರೆ ಇಲ್ಲಿ.
ಹ್ಞೂ ಹೌದು ಸರ್, ಹೌದು ಸರ್, ಹೌದು.
ಹಾ ಹಾ
ತುಂಬ ಒಂದು ದೊಡ್ಡ ದೊಡ್ಡ ಡಾಕ್ಟ್ರು ಬ್ರೈನ್ ಸರ್ಜನ್ ಕೊಟ್ಟಿದ್ದೀವಿ, ಅವ್ರ ಹೆಸರು ಹೇಳಂಗಿಲ್ಲ.
ಹಾ ಹಾ.
ಅಪೋಲೋ ಬ್ರೈನ್ ಸರ್ಜನ್ ಹೈದರಾಬಾತು. ಇವತ್ತು ನೀವು ಹೈದರಾಬಾದಲ್ಲಿ ಹಾಸ್ಪಿಟ್ಲಿಗೆ ಹೋದರೆ ನಮ್ಮದು ದೊಡ್ಡ ಬೋರ್ಡ್ ಇರ್ತದೆ ನಮ್ಮ ತಂದೆ.
<laughs> ನೋಡಿ, ಈ ಒಂದು ಪರಮಾತ್ಮ ಅಂತಾನೆ ಹೇಳ್ಬೋದು. ಆ, ದೇವ್ರು ಆಕ್ಚುಲಿ ವೈದ್ಯರು ಅಂದ್ರೆ ನಾವು ಏನು ದೇವ್ರ ಅಂತ ಕರಿತೀವಿ. ಸೊ ಇವರನ್ನ ತುಂಬಾ ಮಂದಿ ಸ್ಮರಿಸ್ಕೊಳ್ತಾರೆ ಅನ್ನೋದು ಇಲ್ಲಿ ಇದ್ರಂತ ವಿಷಯ.
ಆಮೇಲೆ ಇವರು ಫಾರ್ಮರ್, ಇವರು ಆಲ್ ಓವರ್ ಇಂಡಿಯಾ ಪ್ರಶಸ್ತಿ ತೊಗೊಂಡಿರೋರು.
ಹಾ ಹಾ
ಎಂಟುನೂರು ಮೂಟೆ ರಾಗಿ ಬೆಳೆದಿದ್ದಾರೆ ಅಂತ ಆಲ್ ಓವರ್ ಇಂಡಿಯಾ ಒಂದು ತಿಂಗಳು ಫ್ರೀ ಟ್ರಿಪ್ ಕಳಿಸಿದ್ರು. ಎಷ್ಟೊಂದು ಜನ ಎಕ್ಸೈಟ್ ಆಗಿ ಬೇಗ ಗುಣ ಗುಣಮುಖ ಆದ್ವಿ ಅಂತ ಅಂದ್ಬಿಟ್ಟು ಬ್ಲ್ಯಾಂಕ್ ಚೆಕ್ ಕೊಡೋದು, ಆಮೇಲೆ ಅಮೌಂಟ್ ತುಂಬ ಅಮೌಂಟ್ ಕೊಡೋಕೆ ಹೋಗೋದು. ಆಮೇಲೆ ನಾವೆಲ್ಲ ಅದು ಎಕ್ಸ್ಪೆಕ್ಟ್ ಮಾಡಲ್ಲ. ನಿನ್ನೆ ಅದೇ ಥರ ಒಂದು ಇನ್ಸಿಡೆಂಟ್ ಹೇಳ್ಬೇಕಂದ್ರೆ, ನಿನ್ನೆ ಆ್ಯಂಬುಲೆನ್ಸಲ್ಲಿ ಬಂದಿದ್ದಾರೆ, ಅವ್ರನ್ನ ಇಮಿಡಿಯೇಟ್ ಔಷಧಿ ಕೊಟ್ಟು ಅರ್ಧ ಗಂಟೆ ಮಾತಾಡ್ಸಿದ್ರೆ ಆಗಲೇ ಕೂತ್ಕೊಂಡಿನೇಪ್ಪ.
ಹಾ
ಆ ಖುಷಿಗೆ ಅವರು ಫುಲ್ ಒಂದು ಹತ್ತದನ್ನ ಇಪ್ಪ ಐವತ್ತು ಸಾವಿರ ಕೊಟ್ಟು ಕ್ಯಾಶ್ ಕೊಡೋಕೆ ಬಂದಿದ್ದಾರೆ.
ಹಾ ಹಾ
ನಾವು ತೊಗೊಂಡಿಲ್ಲ, ನಮ್ದು ಏನಿದೆಯೋ ಫೀಸ್ ಬಿಟ್ಟು ಅದ್ರ ಮೇಲೆ ನಾವು ಎಕ್ಸ್ಟ್ರಾ ಚಾರ್ಜ್ ಮಾಡಲ್ಲ, ತೊಗೊಳೋದಿಲ್ಲ.
ಹಾ ಹಾ
ಯಾಕಂದರೆ ಇದು ಪರ್ಪಸ್ ಆಫ್ ಮನಿ ಅಲ್ಲ. ಈಗ ಅವ್ನ ಖುಷಿ ಅವ್ನು ಎದ್ದು ಮನೆ ಹೋಗ್ತಾನಲ್ಲ, ಅಷ್ಟೇ ಬೇಕಾಗಿರೋದು.
ಹಾ. ಹ್ಮ್, Very good.
ಅದೊಂದು ಬೇಡ.
ಹಾಗೇನೆ ಇಲ್ಲಿ ಬಂದಾಗ ನನಗೆ ಬಹಳ ಇಷ್ಟ ಆಗಿದ್ದು ಅಂದ್ರೆ ಇಲ್ಲಿರುವಂತಹ ಸ್ಟಾಫ್ಗಳು ಆಕ್ಚುಲಿ ತುಂಬಾ ಲವಲವಿಕೆಯಿಂದ ಮತ್ತೆ ತುಂಬಾ ಪ್ರೀತಿಯಿಂದ ನಮ್ಮನ್ನ ನೋಡ್ಕೋತಾರೆ.
ಹಲೋ
ಫಾರ್ ಎಕ್ಸಾಂಪಲ್ ನೋಡಿ, ಇವ್ರನ್ನ ಮಾತನಾಡಿಸ್ತೀನಿ. ಹಾಯ್, ನಮಸ್ಕಾರ.
ನಮಸ್ಕಾರ ಸರ್, ಜಯಣ್ಣ ಅಂತ.
ನಿಮ್ಮ ಹೆಸರು? ನೀವು ಯಾವ ವಿಭಾಗವನ್ನು ನೋಡ್ಕೋತೀರಿ ಇಲ್ಲಿ?
ಸರ್, ನನಗೆ ಗ್ಯಾಸ್ಟ್ರಿಕ್ಕು, ಜಾಯಿಂಟ್ ಪೈನು, ಜಾಂಡೀಸು, ಪೈಲ್ಸು, ಕಿಡ್ನಿ ಸ್ಟೋನು ಮತ್ತು ಪಿಟ್ಸ್ಗೆ ನೋಡ್ಕೊಂಡು ಇಲ್ಲೇ ಪಕ್ಕದವ್ರಾಗೋದ್ರಿಂದ ನಾವು ಹುಟ್ಟಿದಾಗಿಂದ ಗುರುಗಳನ್ನ ನೋಡ್ಕೊಂಡ್ ಬಂದಿದ್ದೀವಿ.
ಹಾ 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 ಹಾ.
ಇವ್ರ ಬಗ್ಗೆ ಅಪಾರವಾದ ಗೌರವ ಇದೆ.
ಅಡುಗೆ ಮಾಡೋರು ಸರ್ ಅವರು.
ಓಹೋ ಹೋ, ಆಗ್ಲಿ. ಹಾಗೇನೆ ಇಲ್ಲಿ ಮತ್ತೊಬ್ರು ಇದ್ದಾರೆ.
ರಾಜು ಅಂತ.
ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ಕಾಲ್ಗಳು ಬರ್ತಾನೆ ಇರುತ್ತೆ ಆಕ್ಚುಲಿ.
ಕಾಲ್ಸ್ಗಳು ಬರ್ತಾ ಇರುತ್ತೆ, ಅಟೆಂಡ್ ಮಾಡಿ ಬರೋರ್ಗೆ ಅಡ್ರೆಸ್ ಹೇಳಿ ಕ್ಲೀನಾಗಿ ಒಂದು ಇನ್ಸ್ಪಿರೇಷನ್ ಕೊಡ್ತೀನಿ ನಾನು.
ಹಾ ಹಾ. ಓಹೋ, ಪ್ರೀತಿಯಿಂದಾನೇ ಮಾತನಾಡ್ಸೋದು.
ಹೌದು, ಪ್ರತಿಯೊಬ್ಬರಿಗೂ ಕ್ಲೀನಾಗಿ ನಮ್ಮ ವ್ಯವಸ್ಥೆ ಏನಿದೆಯೋ ಅದು ಮಾಡ್ತೀವಿ.
ಓಹೋ. ಹಾ ಹಾ. ಸರ್, ಹಾಗೇನೆ ನಿಮ್ಮಲ್ಲಿ ಈಗ ಪಾರ್ಶ್ವವಾಯುಗೆ ಅಂತ ಹೇಳಿದ್ರಿ, ಅದ್ರ ಜೊತೆಗೆ ಗ್ಯಾಸ್ಟ್ರಿಕ್ ಅಥವಾ ನಾವು ಈಗ ಎಕ್ಸಸೈಸ್ ಇಲ್ದೇನೆ ಹೊಟ್ಟೆಲಿ ತುಂಬಾ ಒಂದು ಗ್ಯಾಸ್ ಇರುವಂತದ್ದು ಮತ್ತೆ ಜೀರ್ಣ ಆಗದೆ ಇರುವಂತದ್ದು, ಇದಕ್ಕೆ ಔಷಧಿ ಯಾವ ರೀತಿ ಕೊಡ್ತೀರಿ?
ಹ್ಞೂ ಹ್ಞೂ ಸರ್, ಗ್ಯಾಸ್ಟ್ರಿಕ್ ಅನ್ನೋದು ಒಂದು ಇಪ್ಪತ್ತ್ಮೂರು ಕಾಯಿಲೆ ಬರ್ತದೆ.
ಹ್ಮ್
ಆ್ಯಸಿಡ್ ರಿಫ್ಲೆಕ್ಷನ್, ಹಾರ್ಟ್ ಬರ್ನ್ ಅಂತಾರೆ, ಆಮೇಲೆ ಹೊಟ್ಟೆ ಉಬ್ಬರ ಅಂತಾರೆ.
ಹಾ ಹಾ
ಆಮೇಲೆ ಮೋ ವಿತ್ತಿ ಗೊತ್ತಿಲ್ಲ ಗೊತ್ತಿಲ್ಲದಂಗೆ ಒಬ್ಬ ಮನುಷ್ಯನಿಗೆ ಸಿಕ್ಸ್ಟೀನ್ ಟೈಮ್ಸ್ ಗ್ಯಾಸ್ ಹೋಗ್ಬೇಕು.
ಹಾ ಹಾ ಓಕೆ ಹಾ ಹಾ ಹೌದು.
ಗ್ಯಾಸ್ ಯಾವಾಗ ಹೋಗಲ್ವೋ ಅವ್ನಿಗೆ ಹೊಟ್ಟೆ ಉರಿಯೋದು, ಆಮೇಲೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಮು, ಎದೆ ಉರಿಯೋದು, ತೇಗು ಇವೆಲ್ಲ ಬರ್ತಾ ಇರ್ತದೆ.
ಹ್ಮ್
ಅದಕ್ಕೆ ಏನು ಮಾಡ್ತದೆ ಈ ಔಷಧಿ ಏನು ಮಾಡ್ತದೆ ಅಂದರೆ, ಇದಕ್ಕೆ ಹದಿನೆಂಟು ಜಾತಿ ಹಾಕಿರ್ತೀವಿ ಆಯಿತಾ.
ಹಾ ಓ ಹಾ ಹಾ ಹಾ
ಈ ಗಿಡಮೂಲಿಕೆ ಇದು ಮಾರ್ನಿಂಗು ಟೀ ಗ್ಲಾಸ್ ಬರುತ್ತೆ ನೋಡಿ, ಇದು ಅದ್ರಲ್ಲಿ ಅರ್ಧ ನೀರು, ಅರ್ಧ ಸ್ಪೂನು ಪುಡಿ.
ಹಾ ಹಾ
ಇದು ಬೆಳಗ್ಗೆ ಮ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಕುಡಿಬೇಕು.
ಹಾ ಓ
ಇದು ಕುಡಿದು ಹಾಫ್ ಆನ್ ಅವರ್ ಏನು ಮುಟ್ಟಬಾರ್ದು.
ಹಾ
ಯಾಕೆ ಮುಟ್ಟಬಾರ್ದು ಅಂತಂದರೆ, ಹೊಟ್ಟೆಲಿ ಎಂಡೋಸ್ಕೋಪ್ ಮಾಡಿದಾಗ ನಿಮಗೆ ಹುಣ್ಗಳಾಗಿರುತ್ತೆ.
ಹಾ
ಆ ಹುಣ್ಗಳಿಗೆ ಈ ಪುಡಿ ಕಚ್ಕೋಬೇಕು.
ಓ
ಅದು ಹುಣ್ಗಳೆಲ್ಲ ಹೋಯ್ತು ಅಂದರೆ ನೀವು ಗ್ಯಾಸ್ ಅಸಿಡಿಟಿ ಹೋಗಿದೆ ಅಂತ.
ಓ ಕಂಟಿನ್ಯೂಸ್ ಇಪ್ಪತ್ತು ದಿವಸ ಮಾಡಬೇಕಾ?
ಇದು ಟ್ವೆಂಟಿ ಡೇಸ್ ಕೋರ್ಸ್ ಇದು. ಇಪ್ಪತ್ತು ದಿವಸ ಬೆಳಗ್ಗೆ ಎದ್ದ ತಕ್ಷಣ ಕುಡಿಯೋ ಔಷಧಿ.
ಹಾಂ ಹಾಂ
ಇದಕ್ಕೆ ಡಯಟ್ ಏನಿದೆ ಅಂತಂದರೆ, ಬೆಳಗ್ಗೆ ಕಾಫಿ ಟೀ ಕುಡಿಬಾರ್ದು.
ಹಾಂ ಹಾಂ
ಆಮೇಲೆ ಸಾಯಂಕಾಲ ಬಜ್ಜಿ ಬೋಂಡ ಕರೆದಿರೋ ಪದಾರ್ಥಗಳು ಕಮ್ಮಿ ಮಾಡಬೇಕು.
ಹಾಂ ಓ
ಆಮೇಲೆ ನಾನ್ ವೆಜ್ ಆದಷ್ಟು ಕಮ್ಮಿ ಮಾಡಬೇಕು ಸಾಯಂಕಾಲದೊತ್ತು.
ಓ
ಬೆಳಗ್ಗೆ ಎದ್ದ ತಕ್ಷಣ ಯಾವ ಮನುಷ್ಯನ ಕಾಫಿ ಟೀ ಟಿಫನ್ ಮುಂಚೆ ಕುಡಿಬಾರ್ದು, ಅದು ತುಂಬ ಕೆಟ್ಟ ಅಭ್ಯಾಸ.
ಓ ಕೆಟ್ಟ ಅಭ್ಯಾಸ ಅಲ್ಲ?
ಟಿಫನ್ ಆಗಿ ಹತ್ತು ನಿಮಿಷ ಆದಮೇಲೆ ಕಾಫಿ ಟೀ ಕುಡಿದ್ರೆ ಅವ್ನಿಗೆ ಚೆನ್ನಾಗಿರುತ್ತೆ, ಹೆಲ್ತಿ ಅಂತ, ಹೆಲ್ತಿ ಗಟ್ ಅಂತ.
ಓ ಹ್ಞೂ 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 ಓ
ಹೊಟ್ಟೆ ಯಾವ ಚೆನ್ನಾಗಿ ಇಟ್ಕೊಂಡಿಯೇನೋ ಅವ್ನು ಹೆಲ್ತಿ ಮನುಷ್ಯ ಅಂತ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಹಾಂ, ಈಗ ಇಲ್ಲಿಗೆ ಬರುವಂತಹ ಕೆಲವೊಂದು ರೋಗಿಗಳು ಅಥವಾ ಈ ಒಂದು ಸಮಸ್ಯೆ ಇಟ್ಕೊಂಡು ಬರೋರಿಗೆ ಇಲ್ಲಿ ತಲುಪಲಿಕ್ಕೆ ಬಸ್ಗಳ ವ್ಯವಸ್ಥೆ ಇದೆ ಹೇಗೆ?
ಬಸ್ಗಳು ಇದ್ದಾವೆ ಸರ್.
ಹಾಂ
ಇಲ್ಲಿಗೆ ಬರಬೇಕು ಅಂದರೆ ಮಾರ್ಕೆಟ್ನಿಂದ ಆದರೂ ಬರ್ಬೋದು, ಅಥವಾ ಕೆಂಗೇರಿಗೆ ಬಂದಾದರೂ ಬರ್ಬೋದು.
ಹಾಂ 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 ಹಾಂ
Two twenty seven bus number. ಅದರಲ್ಲಿ ಸೀರೀಸ್ಗಳು ಬಂದು F K U V Z Z A W ಈ ಥರ ಬಸ್ಗಳಿರ್ತವೆ.
ಹಾಂ ಓ ಹಾಂ
ಎಲ್ಲ ಹಳ್ಳಿಗಳ ಬಸ್ಗಳು. ನೇಮ್ಗಳು ಬಂದು ಬಸಮ್ಮನಹಳ್ಳಿ, ಚಿಕ್ಕನಹಳ್ಳಿ, ಮೆಂಚಿನಬೆಲೆ, ವೀರೇಗೌಡನದೊಡ್ಡಿ, ತಿರುಮಲಾಪುರ, ಹಾಗಲಹಳ್ಳಿ ಮತ್ತು ದಬ್ಬಗುಳಿ. ಈ ಬಸ್ಸುಗಳಿಗೆ ಯಾವ ಬಸ್ಸಿಗೆ ಹತ್ತು ಹತ್ತಿದ್ರು ಪಚ್ಚೆಪಾಳ್ಯ ಅಂತ ಕೇಳಿದ್ರೆ ಇಲ್ಲಿ
ಹಾಂ ಹಾಂ
ಅವರೇ ಇಳಿಸ್ತಾರೆ,
ಅವರೇ ಇಳಿಸ್ತಾರೆ.
ಓ ಇಲ್ಲೇ ಹೇಳ್ತಾರೆ.
ಪಚ್ಚೆಪಾಳ್ಯ ಸ್ಟಾಪ್.
ಹಾಂ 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 ಸೂಪರ್.
ಹೌದು.
ಹಾಂ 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 ಇಲ್ಲಿ ನೀವು ಯಾವ ವಿಭಾಗವನ್ನು ನೋಡ್ಕೊಳ್ಳೋದು ನಾರ್ಮಲ್ ಆಗಿ?
ಕಂಡಕ್ಟ್ರು ಡ್ರೈವರ್ಗಳು ಅವರೇ ಇಳಿಸ್ತಾರೆ.
ನಾವು ಪ್ಯಾರಲಿಸಿಸ್, ಸ್ಟ್ರೋಕ್, ಲಕೋ ವಿಭಾಗನ ನೋಡ್ಕೊತೀವಿ.
ಹಾಂ ಹಾಂ ಹಾಂ
ಔಷಧಿ ಹೇಗೆ ತಗೊಳ್ಬೇಕು, ಅದನ್ನು ಹೇಗೆ ಇದು ಮಾಡ್ಕೊಬೇಕು, ತೈಲ ಹೇಗೆ ಹಚ್ಕೋಬೇಕು, ಊಟದ ಪಥ್ಯ ಏನು, ಯಾವ ರೀತಿ ಅವ್ರನ್ನ ನೋಡ್ಕೊಬೇಕು ಮನೇಲಿ, ಪ್ರತಿಯೊಂದನ್ನು ತಿಳಿಸಿ ಒಳಗಡೆ ಕುಂಡ್ರಿಸಿ ಕಾಲು ಗಂಟೆ ಎಕ್ಸ್ಪ್ಲೇನ್ ಮಾಡಿ ಔಷಧಿ ಕೊಟ್ಟು ಅವ್ರಿಗೆ ಮತ್ತೆ ಹೇಗೆ ಯಾವಾಗ ಬರಬೇಕು ಅದೆಲ್ಲ ಹೇಳಿ ಮಾಹಿತಿ ಕೊಟ್ಟು ಕಳಿಸ್ತೀವಿ.
ಹಾಂ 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 ಹ್ಞೂ ಹಾಂ.
ನೋಡಿ ಅಮ್ಮ, ಇದು ತಿನ್ನೋದು ಆಯ್ತಾ, ಇದು ಹಚ್ಚೋದು ಆಯ್ತಾ. ಈ ಪ್ರಮಾಣ ಬೆಳಗ್ಗೆ ಮತ್ತೆ ಸಾಯಂಕಾಲ ಊಟದ ಮುಂಚೆ ತಿನ್ಬೇಕು. ಇಷ್ಟು ತಿನ್ನೋದು, ನೀರು ಕುಡಿಯೋದು, ಅರ್ಧ ಗಂಟೆ ಆದ್ಮೇಲೆ ಟಿಫನ್, ತಿರ್ಗಾ ನೈಟ್ ಇಷ್ಟು ತಿನ್ನೋದು, ನೀರು ಕುಡಿಯೋದು, ಅರ್ಧ ಗಂಟೆ ಆದ್ಮೇಲೆ ಊಟ. Two times per day before food ಆಯ್ತಾ. ಈ ಉಂಡೆ ಪ್ರತಿದಿನ ಗಾಳಿ ಆಡಬೇಕು. ಮುಚ್ಚಳ ಮುಚ್ಚೋದು, ಕವರ್ ಹಾಕಿಡೋದು, ಫ್ರಿಜ್ ಇಡೋದು, ಸೊಕೇಶ್ ಇಡೋದು ಹಾಳಾಗ್ತದೆ, ಅಂದ್ರೆ ವಾಸನೆ ಬಂದ್ಬಿಡುತ್ತೆ ಅಂತ. ಈ ಥರ ಡಬ್ಬಲ್ಲಿ ಇಟ್ಟರೆ ಎಷ್ಟು ಎರಡು ತಿಂಗಳು ಬೇಕಾದ್ರೂ ಇರ್ತದೆ. ಧೂಳು ಬಿದ್ದರೆ ಏನು ಸರ್ ಮಾಡೋದು ಅಂತಂದ್ರೆ, ಒಂದೇ ಒಂದು ಪೇಪರ್ ಮುಚ್ಬೋದು ಮೇಲ್ಗಡೆಯಿಂದ, ಅರ್ಥ ಆಯ್ತಾ? ಪೇಪರ್ ಮುಚ್ಚೋದು ಧೂಳು ಏನು ಬೀಳಲ್ಲ ಟೂ ಮಂತ್ಸ್ ಆಯ್ತಾ. ಈ ಉಂಡಿನ ಪ್ರತಿ ಕರೆಕ್ಟಾಗಿ ಅರ್ಧ ಈಕ್ವಲ್ ಆಗಿ ಕಟ್ ಮಾಡಿ ಆಯ್ತಾ. ಕಾರ್ನರ್ ಕಿತ್ಕೊಳೋದು ತಿನ್ನೋದು, ಪುಡಿ ಆದ್ರೆ ಪರವಾಗಿಲ್ಲ, ಎತ್ಕೊಳೋದು ತಿನ್ನೋದು. ನಿಮ್ಗೆ ಉಂಡೆ ತೋರ್ಸಕ್ ಮಾಡಿರ್ತೀವಿ ಅಷ್ಟೇ, ಅರ್ಥ ಆಯ್ತಾ? ಇದೇನು ಡೌಟ್ ಇದೆ ನಿಮ್ಗೆ ಯಾರಿಗಾನ? ಇಲ್ಲ. ಇದು ನೈಟ್ ಒಂದು ಇದು ನೈಟ್ ಒಂದೇ ಟೈಮ್. ಊಟ ಎಲ್ಲ ಮುಗಿಯುತ್ತಲ್ಲ, ಹಚ್ಬಿಟ್ಟು ಮಲಗ್ಸೋದು. ಹೇಗೆ ಹಚ್ಚೋದು?
ಎರಡು ಬೆಟ್ಟಲ್ಲಿ ಹತ್ಕೊಳೋದು ಕತ್ತು ರೈಟ್ ಸೈಡ್ ಆಗಿರೋರಿಗೆ ರೈಟ್ ಸೈಡ್ ಶೋಲ್ಡರ್ ಕೈ, ಸ್ಪೈನಲ್ ಕಾರ್ಡು ಕಾಲು ಡೋರ್ ಹಾಕುವ. Left side left side door ಕೈ ಕೈ ಸ್ಪೈನಲ್ ಕಾರ್ಡು ಕಾಲು. ಅರ್ಥ ಆಯ್ತಾ? ಆಮೇಲೆ ಕಿವಿದ ಪಾಯಿಂಟ್ ಕಾಣುತ್ತಾ ನಿಮ್ಗೆ ಎಲ್ರಿಗೂ? ಈ ಪಾಯಿಂಟ್ ಹತ್ತು ಸತಿ ಹೆಬ್ಬೆಟ್ಟಲ್ಲಿ ಮೇಲಿಂದ ಕೆಳಗಡೆಗೆ, ಹಾ ಆಮೇಲೆ ಈ ಕಡೆ ಹತ್ತು ಸತಿ ಮೇಲಿಂದ ಕೆಳಗಡೆಗೆ ಡೈಲಿ ಮಾಡ್ಬೇಕು, ಉಜ್ಬಾರ್ದು ಮೇಲಿಂದ ಕೆಳಗಡೆಗೆ. ಆಮೇಲೆ ಶೋಲ್ಡರ್ ಸ್ಟ್ರೈಟ್ ಇರ್ಲಿ, ಲೆಫ್ಟ್ ಪುಷ್ ಕಾಣುತ್ತಾ? ಇದು ಮಾಡಿದ್ರೆ ಬೇಗ ಮಾತು ಬರ್ತದೆ, ಬಾಯಿ ತಿರ್ಕೊಂಡಿದ್ರು ಕೂತ್ಕೊಳತ್ತೆ. ಶೋಲ್ಡರ್ ಸ್ಟ್ರೈಟ್ ಇರಲಿ, ಲೆಫ್ಟ್ ಪುಷ್, ದೀರ್ಘ ರೈಟ್ ಪುಷ್ ಡೈಲಿ ಮಾಡಬೇಕು. ಮೂವತ್ ಮೂವತ್ತು ಸೆಕೆಂಡ್ ಇಲ್ಲ ಒಂದು ನಿಮಿಷ ಡೈಲಿ ಎಣ್ಣೆ ಹಚ್ಚಿದಾಗ. ಇದು ನೈಟ್ ಒಂದೇ ಟೈಮ್, ಊಟ ಎಲ್ಲ ಆಗತ್ತಲ್ಲ, ಮಲಗೋ ಟೈಮ್ ಹಚ್ಕೊಂಡು ಮಲಗಿಸೋದು. ಅರ್ಥ ಆಯ್ತಾ? ಇದು ಡಯಟ್ ಚಾರ್ಟ್ ತೊಳಿ. ನೈಟ್ ಹೊತ್ತು ಸಿಂಗಲ್ ನಾಲ್ಕು ಬೆಳ್ಳುಳ್ಳಿ ಜಜ್ಬಿಡೋದು, ಹಾಲ್ಗೆ ಹಾಕಿ ಕುದಿಸೋದು, ಇಳಿಸ್ಕೋತಿರಲ್ಲ ಒಂದ್ ಚಿಟಿಕೆ ಅರ್ಶಿನ ಡೈಲಿ ಕುಡಿದ್ರೆ ನಿಮ್ಗೆ ಆಂಗ್ಸೈಟಿ ಡಿಪ್ರೆಷನ್ ಇಂದ ಈಚೆ ಬರ್ತೀರ. ಸ್ಟ್ರೋಕ್ ಪೇಷಂಟ್ ತುಂಬಾ ಜನ ಹಂಗಿರ್ತಾರೆ. ನಾಲ್ಕು ಸಿಂಗಲ್ ಬೆಳ್ಳುಳ್ಳಿ ಜಜ್ಜೋದು, ಹಾಲ್ಗೆ ಹಾಕಿ ಕುದಿಸೋದು, ಇಳಿಸ್ಕೊಂಡಾಗ ಅರ್ಶಿನದ ಪುಡಿ ರಾತ್ರಿ ಕುಡಿಯೋದು, ನೀಟಾಗಿರ್ತೀರ.
ಅರ್ಶಿನದ ಪುಡಿ ಅರ್ಶಿನ ಒಂದು ಚಿಟಿಕೆ
ಅರ್ಥ ಆಯ್ತಾ?
ಈಗ ಅದು ಹಾಗಿದ್ರೆ ನಾರ್ಮಲ್ ಈಗ ಡೇ ಟು ಡೇ ಲೈಫ್ ಅಲ್ಲಿ ಏನು ಆಗದೆ ಇರೋರು ಕೂಡ ಈ ತರ ಕುಡಿಬಹುದು ಅದನ್ನ. ಈ
ಕುಡಿಯೋದು ತುಂಬಾ ಒಳ್ಳೇದೇ sir. Anti oxidant, anxiety depression ಅಂತ ಹೇಳ್ತಾರೆ.
ಹಾ
ಸ್ಟ್ರೋಕ್ ಪೇಷಂಟ್ ಒಂದೇ ಕಡೆ ಕೂತಿ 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 ರೇಗೋದು, ಸುಮ್ ಸುಮ್ಮನೆ ಊಟ ಮಾಡಲ್ಲ, ಇಂಥವಕ್ಕೆಲ್ಲ ಇಂಥವು ಮಾಡಿದಾಗ ಕಳೆ ಚೆನ್ನಾಗಿರ್ತದೆ, ರೆಡಿ ಆಗ್ತಾ ಇರ್ತಾರಲ್ಲ, ಹ್ಯಾಪಿಯಾಗಿರ್ತಾರೆ ಅಂತ.
ಹಾ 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 ರೋಗಿಗಳಿಗೆ ಮನಸ್ಸಿಗೆ ಒಂದು ಆ, ಮನೋಬಲ ಅಂತ ಏನು ಹೇಳ್ತೀವಿ ಅದನ್ನ ತುಂಬಕ್ಕೆ ಹೇಳಿ ಮಾಡಿಸಿದಂತಹ ಡಾಕ್ಟರ್ ಅಂತ ಹೇಳ್ಬೋದು ಇವರು. ಯಾಕಂದ್ರೆ ಬಂದಾಗ್ಲಿಂದ ನಾನು ನೋಡ್ತಾ ಇದ್ದೀನಿ, ತುಂಬಾ ಪಾಸಿಟಿವ್ ಆಗಿ ಅವರಿಗೆ ಸಪೋರ್ಟಿವ್ ಆಗಿ ಗುಣ ಆಗತ್ತೆ ನಿಮಗೆ ಖಂಡಿತವಾಗ್ಲೂ, ಏನು ಭಯ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತೆ ಬಹಳ ಸಿಂಪಲ್ ಆಗಿ ಅವರ ಪಥ್ಯವನ್ನ ಹೇಳುವಂಥದ್ದು ಮತ್ತೆ ಔಷಧಿಯನ್ನು ಕೊಡುವಂಥದ್ದು, ಇದನ್ನ ನೋಡಿದ್ರೆ ಆ, ಖಂಡಿತವಾಗ್ಲೂ ರೋಗಿಗೆ ಮನೋಬಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ ವಿಷಯದಲ್ಲಿ ಈ ಒಂದು ವೈದ್ಯರು ಆ, ತುಂಬಾ ಪಾಸಿಟಿವ್ ಆಗೇ ಇದ್ದಾರೆ. ಆ, ಅದು ಇಲ್ಲಿ ನೀವು ಬಂದಾಗ ಒಂದು ಎಕ್ಸ್ಪೀರಿಯನ್ಸ್ ಆಗುವಂಥದ್ದು. ಸರ್ ನಮಸ್ತೆ, ಆ, ಎಲ್ಲಿಂದ ಬಂದಿದ್ದೀರೋದು?
ನಮಸ್ಕಾರ. ಶಿವಮೊಗ್ಗದಿಂದ.
ಶಿವಮೊಗ್ಗದಿಂದ ಬಂದಿದ್ದೀರಾ? ಈಗ ಏನು ಆ, ಸಮಸ್ಯೆ ಏನಾಗಿತ್ತು ಇದು?
ನನಗೆ ಸ್ಟ್ರೋಕ್ ಆಗಿದೆ ಎರಡು ಸಾವಿರದ ಹದಿನಾರನೇ ಇಸ್ವಿಯಲ್ಲಿ.
ಓ ಓ
ಟ್ರೀಟ್ಮೆಂಟ್ ತಗೊತಾ ಇದ್ದೆ ಬೆಂಗಳೂರು ಮಣಿಪಾಲ್ ಹಾಸ್ಪಿಟ್ಲಲ್ಲಿ.
ಹಾ
ಕಡಿಮೆ ಆದಂಗೆ ಆಯಿತು, ಮತ್ತೆ ಜಾಸ್ತಿ ಆಯಿತು.
ಓ
ಮತ್ತಲ್ಲಿ ತೋರಿಸಿದೆ, ಗುಳಿಗೆ ಕೊಡ್ತಾರೆ, ಬಟ್ ಅನುಕೂಲ ಅಷ್ಟಕ್ಕಷ್ಟೇ, ಇನ್ನೇನು ಸೂ ಆಗ್ತಿಲ್ಲ.
ಹೋ ಓ
ಅದಕ್ಕೆ ನಮ್ಮ ಫ್ರೆಂಡ್ ಒಬ್ಬರು ಇಲ್ಲಿದ್ದಾರೆ ನೆಲಮಂಗಲ ಅಂಕಯ್ಯ ಅಂತೇಳಿ, ಅವರು ಮತ್ತು ಅಮೇರಿಕದಲ್ಲಿ ಒಬ್ಬರು ಇದ್ದಾರೆ ಗುರುಗಳು.
ಹಾ ಓ ಹಾ
ಅವರು ಇವ್ರ ಲಿಂಕನ್ನು ಹಾಕ್ಯಾರ ನನಗೆ, ಫೇಸ್ಬುಕ್ಕಲ್ಲಿ ಇತ್ತಲ್ಲ ಹಾಕಿದ್ರು.
ಓ ಹಾ
ಇವ್ರು ನಮ್ಮ ಲೊಕೇಶನ್ ಹಾಕಿದ್ರು, ಯಾರು ನಮ್ಮ ಹುಡುಗ ಇಲ್ಲಿ ನೆಲಮಂಗಲದಲ್ಲಿ, ಅದಕ್ಕೆ ತೋರಿಸ್ಕೊಂಡು ಹೋಗೋಣ ಅಂಥೇಳಿ ಬಂದಿದ್ದೀನಿ ಸೀನಪ್ಪರ ಹತ್ರ.
ಓ ಓ ಬಂದಿದ್ದೀರಾ? ಹಾ, ಆಗ್ಲಿ ಆಗ್ಲಿ, ಆ, ಆದಷ್ಟು ಬೇಗನೆ ನಿಮಗೆ ಗುಣಮುಖ ಆಗಲಿ, ಇವ್ರ ಕ- ಔಷಧಿ ಖಂಡಿತ ನಿಮಗೆ ಪರಿಣಾಮ ಆಗಲಿ ಅನ್ನೋದು ನಮ್ಮ ಒಂದು ಆಶಯ ಸರ್.
ಆ ನಂಬಿಕೆ ಇದೆ, ಯಾಕಂದ್ರೆ ಚಾಲೆಂಜ್ ಮಾಡ್ತಾರೆ, ಅದಕ್ಕೆ ಬಂದಿದ್ದು ನಾ ಇಲ್ಲಿಗೆ.
ಹಾ ಹೋ ಹೋ
ಪ್ಯಾರಲೈಸಿಸ್ಸಿಗೆ ಹಂಡ್ರೆಡ್ ಪರ್ಸೆಂಟ್ ಕೆರೆ ಕ್ಲಿಯರ್ ಮಾಡ್ತೀವಿ ಅಂತಾರೆ ಅವರು.
ಹೋ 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 ಹಾ ಹಾ
ಸ್ಟ್ರೋಕಿಗೆ ನೂರು ಪರ್ಸೆಂಟ್ ಅಂತೇಳಿ ಅವ್ರು ಹೇಳ್ತಾರಲ್ಲ, ಅದ್ರ ಮೇಲೆ ನಂಬಿಕೆ ಇದೆ.
ಹಾ ಆ ನಂಬಿಕೆ ಇಟ್ಕೊಂಡು ಓಕೆ, <laughs> ಒಳ್ಳೇದಾಗ್ಲಿ.
Thank you sir.
ಈಗ ಅವ್ರಿಗೆ ಒಂದು ತಿಂಗಳಿಗೆ ಒಂದು ಸಲ ಕೊಡ್ತೀವಿ.
ಹಾ
ಇಲ್ಲಿ ಅವರಿಗೆ ಶಾಂಪಲ್ ತಿನ್ನಿಸ್ಬಿಟ್ಟು ಅವ್ರಿಗೆ ಏನು ಬೇಕೋ ಎಲ್ಲ ಸಲಹೆ ಕೊಟ್ಟು ಸಮಾಧಾನ ಹಂಗೆ ಹೇಳಿ ಅವ್ರ ಮನ್ಸಿಗೆ ಬರಬೇಕು, ನಾವು ಔಷಧಿ ತಿನ್ನೋಕೆ ಗುಣಮುಖ ಆಗ್ತೀವಿ, ಚೆನ್ನಾಗಿ ಆಗ್ತೀವಿ ಅಂತ ಅವ್ರ ಮನ್ಸಿಗೆ ಬರ್ತದೆ.
ಹಾ ಹಾ ಓಕೆ. ಹಾ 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 ಓಕೆ.
ಆವಾಗ ಅವ್ರಿಗೆ ಸಮಾಧಾನವಾಗಿ ಔಷಧಿ ತಿಂತಾರೆ, ಚೆನ್ನಾಗಿ ಆಗ್ತಾರೆ.
ಹಾ
ಈಗ ಅವರು ಇವಾಗ ಬಂದಿದ್ದಾರಲ್ಲ, ಅವರು ಒಂದು ತಿಂಗಳೊಳಗೆ ಒಂದು ಫಾರ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಚೆನ್ನಾಗಿ ಆಗೋಗ್ತಾರೆ.
ಹಾ ಹಾ
ನೈಂಟಿ ಡೇಸ್ ಪ್ರೋಗ್ರೆಸ್ ಅದು.
ಹಾ
ತಮ್ಮ ಅದು ಯಾಕೆಂದರೆ ರಿಪೀಟ್ ಆಗಬಾರ್ದು, ತಿರ್ಗಾ ತೊಂಬ ಜೀವನದಲ್ಲಿ ರಿಪೀಟ್ ಆಗಬಾರ್ದು.
ಹಾ ಮತ್ತೊಮ್ಮೆ ಬರಬಾರ್ದಲ್ವಾ?
ಈ ಕಾಯಿಲೆ ದೊಡ್ಡ ಕಾಯಿಲೆ.
ಹಾ
ಈ ಕಾಯಿಲೆ ಬಿದ್ದರು ಈಗ ಇಬ್ಬರು ಬೇಕು ಎತ್ತಕ್ಕೆ ಇಳ್ಸೋಕ್ಕೆ, ಅವ್ರ ಕಷ್ಟ, ಗೊಂಬೆಗಳಿದ್ದಂಗೆ ಆಗೋಯ್ತಾರೆ. ಏನೋ ಭಗವಂತ ಆಂಜನೇಯ ಸ್ವಾಮಿ ಒಳ್ಳೇದು ಮಾಡಿ ಎಲ್ಲಕ್ಕೂ ಒಳ್ಳೇದಾಗ್ತಾರೆ, ಏನು ತೊಂದರೆ ಇಲ್ಲ.
ಹಾ
ಬನ್ನಿ ಇಲ್ಲಿ
ಇಲ್ಲಿದೆಯಲ್ಲ ನೋವು ಕಾಣಿಸುತ್ತೆ.
ಇಲ್ಲಿ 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 ಈ ಭಾಗ ಈ ಈ ಭಾಗ
ಹ್ಞೂ, ಇಲ್ಲಿ ನೋವು ಕಾಣಿಸುತ್ತೆ, ಇಲ್ಲಿ ಸೆಂಟ್ರ್ ಮೆದ್ಲಂತೆ, ಸೆಂಟ್ರ್ ಮೆದ್ಲು ಅಂತಂದರು. ಇಲ್ಲಿ ಎರಡು ಕಡೆ ಆಗಿದೆ ಅಂತೆ, ಗಟ್ಟಿ ಆಗಿದೆ ಅಂತೆ, ಗಟ್ಟಿ ಟೈಟ್ ಆಗುತ್ತೆ ಎಳೆಯೋಕ್ಕೆ ಅಷ್ಟು.
ನನ್ನಿ ಕೈ ಕೈ ನನ್ನಿ ಹಾಂ, ಈ ಕೈ ಬರೋಲ್ಲ, ಈ ಕೈ ಜಾಸ್ತಿ ಇದೆ.
ಹಾಂ ಹೌದು, ಈ ಕೈ ಈ ಕಾಲು.
ಕಾಲು ಬೆರಳಾಡಿಸಿ
ಈ ಪರವಾಗಿಲ್ಲ, ಈಗ ಹಾಸ್ಪಿಟಲ್ ಬಂದಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ, ಮೊದಲು ಇದ್ದಿಲ್ಲ.
ಇಲ್ಲ, ತಿರ್ಗಾ ರಿಪೀಟ್ ಆಗೋ ಚಾನ್ಸಸ್ ಇರ್ತದೆ.
ಅಯ್ಯ
ಈ ಔಷಧಿ ಒಳಗೆ ಗುಣವಾಗ್ತಾರೆ, ಚೆನ್ನಾಗಿ ಆಗ್ತೀರಿ.
ಸರಿ,
ಆನಿ ಅಗಿಬೇಕು, ಚೆನ್ನಾಗಿ ಅಗಿಬೇಕು, ಅಗೀರಿ ಚೆನ್ನಾಗಿ ಚೆನ್ನಾಗಿ ಅಗೀರಿ. ತಿನ್ಬೋದಲ್ಲ?
ನೀರು ತಂದಿದ್ದಾರೆ ಕೊಡಿ.
ನೀರು ನೀರು ತಂದರೆ ಕೊಡಿ. ಒಂದು ಪಾ ಒಂದು ದೊಡ್ಡ ಲೋಟ ನೀರು ಕುಡಿಬೇಕು.
ಬೆಲ್ಲ ಇದ್ದಂಗೆ ಒಂಥರ ಪುಡಿ ಬೆಲ್ಲ.
ಬೆಲ್ಲ ಇದು ಎಲ್ಲ ಗಿಡಮೂಲಿಕೆ ಮಾಡೋದು ಬೇರುಗಳಲ್ಲಿ.
ಇಲ್ಲಿ ನೋವು ಬರ್ತದೆ ಸ್ವಾಮೀಜಿ, ಇಲ್ಲಿ ನೋವು ಬರುತ್ತೆ, ಈ ಕಡೆ ಬಲಕ್ಕೆ ನೋವು, ಉರಿ ನೋವು.
ಹಾಂ, ಇಲ್ಲಿ ನರಗಳು ನರಗಳು ಈ ವಾರದಲ್ಲಿ ನೋವೆಲ್ಲ ಈ ವಾರದಲ್ಲಿ ಹೋಗುತ್ತೆ.
ಹಾಂ,
ಆಮೇಲೆ ನೀವು ನೈಟಲ್ಲಿ ತೈಲ ಹಚ್ಕೊಳ್ಳಿ ಮಲ್ಕೊಳ್ಳೋವಾಗ, ಬೆಳಗ್ಗೆ ಸಾಯಂಕಾಲ ಔಷಧಿ ತಿನ್ನಿ.
ಸರ್, ಸ್ಟ್ರೋಕಲ್ಲಿ ಎರಡು ಥರ ಸ್ಟ್ರೋಕ್ ಇದೆ. ನೈಂಟಿ ಪರ್ಸೆಂಟ್ ಜನಕ್ಕೆ ಕ್ಲಾಟ್ಸೇ ಆಗೋದು, ಬಿ ಪಿ ಹೈ ಬಿ ಪಿಯಿಂದ ಆಗೋದು.
ಹಾ
ಇನ್ನು ಒಂದು ಪರ್ಸೆಂಟ್ಗೆ ಸ್ಪ್ಲಿಟ್ ಬ್ರೈನ್ ಹೆಮ್ರೇಜ್ ಅಂತಾರೆ, ಅದು ತುಂಬ ಆಪರೇಷನ್ ಮಾಡ್ತಾರೆ, ಅವ್ರಿಗೆ ಸ್ವಲ್ಪ ರೆಡಿ ಮಾಡೋದು ಕಷ್ಟ ಆಗ್ತದೆ.
ಹಾ ಹಾ
ತುಂಬ ಎಲ್ಲ ಕ್ಲಾಟ್ಸೇ ಆಗೋದು. ಈ ಪೋರ್ಷನ್ ಇದೆಯಲ್ಲ, ಈ ಪೋರ್ಷನಲ್ಲಿ ಅಥವಾ ಈ ಪೋರ್ಷನಲ್ಲಿ ಯಾವಾಗ ಕ್ಲಾಟ್ಸ್ ಆಗ್ತದೋ ಆಪೋಸಿಟ್ ಪಾರ್ಟ್ ಕೆಲಸ ಮಾಡಲ್ಲ,
ಹಾ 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 ಓಹೋ
ನೋವೈತೆ,
ಪ್ಯಾರಲೈಸ್ಡ್ ಆಗೋಗ್ತದೆ.
ಹಾ
ಅದಕ್ಕೆ ಈ ಈ ಔಷಧಿ ಏನು ಮಾಡುತ್ತೆ ಅಂದರೆ ಡೈರೆಕ್ಟಾಗಿ ಬ್ರೈನ್ ಸೆಲ್ಸ್ಗೆ ಅಂತಲೇ ಮಾಡಿರೋದು, ಸ್ಟೆಮ್ಗೆ.
ಆಮೇಲೆ ನೋವು, ನೋವು ನೋವು ಶಬ್ದ.
ಓ
ಅದೆಲ್ಲಿ ಬ್ಲಾಕೇಜ್ ಇದೆಯೋ ಆ ಕ್ಲಾಟ್ಸು ಕರಗ್ತದೆ.
ಓಹೋ
ಅದು ಮಾಡ್ತಿದ್ದಂಗೆ ಆಟೋಮೆಟಿಕ್ ಬಾಯಲ್ಲಿ ನಿಂತೋಗಿದ್ರೆ ಕೈ ಸ್ವಲ್ಪ ಇಂಪ್ರೂವ್ಮೆಂಟ್ ಒಂದು ತಿಂಗಳಿಗೆ ತೋರಿಸುತ್ತೆ, ಆಯ್ತಾ?
ಹ್ಮ್ ಓಹೋ ಹ್ಮ್ ಹ್ಮ್
ಈ ಆಯಿಲು ಮಸಲ್ ಮೆಮೊರಿ ಅಂತ ತುಂಬ ಟೈಟ್ ಆಗೋಗಿರುತ್ತಲ್ಲ ಕೈ ಕಾಲು, ಅಷ್ಟಾಗಿ ಫ್ರೀ ಆಗೋಕ್ಕೆ ಈ ಈ ತೈಲ ಕೊಡ್ತೀವಿ.
ಹಾ ಓ ಓ
ನಾವು ಮೆಡಿಕಲಲ್ಲಿ ರೆಂಟಾಕ್ ಮಾತ್ರೆ, ಅದು ಪ್ಯಾಂಡಿ ಮಾತ್ರೆ ಎಲ್ಲ ತಗೊಂಡು ದಿವಸ ಆಗಲಿ ಒಂದು ಐವತ್ತು ದಿವಸದಿಂದ ತೊಗೊಳ್ತಾ ಇದ್ದೀವಿ, ಕಡಿಮೆ ಆಗಿಲ್ಲ.
ಹಾ
ಯಾರೋ ಹೇಳಿದ್ರು ಯೂಟ್ಯೂಬಲ್ಲಿ ಬಂದಿತ್ತು ಕಡಿಮೆ ಆಗಿದೆ ಅಂತ, ಒಂದು ಸತಿ ನೋಡ್ಕೊಂಡು ಹೊರ್ಟೋಗಿ ಮಾಡಿಸ್ಕೊಂಡು ಹೊರ್ಟೋಗೋಣ.
ಹಾ ಹಾ
ಸರ್, ನಾವು ಸುಮಾರು ಒಂದು ಎರಡು ಮೂರು ಲಕ್ಷ ಖರ್ಚು ಮಾಡಿದ್ವಿ ನಮ್ಮ ಅತ್ತೆ ಒಬ್ಬರಿಗೆ.
ಏನು ಎಕ್ಸಾಕ್ಟ್ ಆಗಿ?
ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿ ಬೆನ್ನು ನೋವು, ಕೈ ನೋವು, ಕಾಲು ನೋವು ಇದಾಗಿ ಯಾವುದೇ ಆಸ್ಪತ್ರೆಗೆ ಹೋದ್ರೂ ಎಲ್ಲ M R I scanning, C T scanning ಯಾವ್ದು ಮಾಡಿದ್ರು ನಾರ್ಮಲ್ ಅಂತ ಬಂದರೂ ವಾಸಿ ಆಗಿರಲಿಲ್ಲ.
ಹಾ ಹಾ
ಯಾರೋ ಹಿಂಗೆ ಒಂದು ವಿಚಾರ ಕಿವಿಗೆ ಹಾಕಿದ್ರು. ಇಲ್ಲಿಗೆ ಹೋದರೆ ಒಂದ್ಸರಿ ಹೋಗಿ ಬನ್ನಿ ಅಂತ.
ಹಾ ಹಾ
ಒಂದು ತಿಂಗಳಿಂದ ಬಂದಮೇಲೆ ಒಂದು ತಿಂಗಳಿಂದ ಯಾವುದೇ ರೀತಿ ಏನು ಸಮಸ್ಯೆ ಆಗಿಲ್ಲ.
ಹಾ
ನಾನು ಒಂದೇ ಒಂದು ಬಾಕ್ಸ್ ತೊಗೊಂಡಿದ್ದೆ, ಈಗ ನಾಲ್ಕು ಬಾಕ್ಸ್ ತೊಗೊಂಡೋಗ್ತಾ ಇದ್ದೀನಿ.
ಇಲ್ಲಿ ಬಂದು ನನಗೆ ಬಹಳ ಒಂದು ಖುಷಿ ಆಯ್ತು. ಈ ಒಂದು ಎರಡು ಮೂರು ಗಂಟೆಗಳ ಕಾಲ ಇಲ್ಲಿ ಪೇಷಂಟ್ಗಳ ಒಂದು ಮುಖವನ್ನು ನೋಡಿ ನನಗೆ ಬಹಳ ಬೇಜಾರಾಯ್ತು. ಕೆಲವು ಮಂದಿ ಹುಷಾರಾಗಿದ್ದ ನೋಡಿ ಖುಷಿನೂ ಕೂಡ ಆಯ್ತು. ಸೊ ಈ ಒಂದು ಔಷಧಿನ ಕಂಟಿನ್ಯೂ ಮಾಡಿ ನೀವು ಮುಂದಿನ ಜನರೇಷನ್ಗೂ ಕೂಡ ತೆಗೆದುಕೊಂಡು ಹೋಗ್ಬೇಕು ನೀವು. ಅಲ್ಲಿಗೆ ಸ್ಟಾಪ್ ಮಾತ್ರ ಮಾಡಬೇಡಿ.
ಸರ್, ಗಾಡ್ ಬ್ಲೆಸ್. ನಾನು ಇವತ್ತು ಕೇಳ್ಕೊಳೋದು ಏನು ಕೊಟ್ಟರೆ ಶಕ್ತಿನ ಗಿಡ ಗಿಡಮೂಲಿಕೆ ಸ್ವ ದೇವರು ನೀನು ಅದನ್ನು ಬೆಳೆಸ್ಕೊಟ್ಟು ನನಗೆ ಇನ್ನೇನು ಮಾಡೋಣ ಅಂತ.
ಹಾ ಮತ್ತೆ ಸಾಧ್ಯವಾದ್ರೆ ಅದನ್ನ ಆ ಒಂದು ಗಿಡಮೂಲಿಕೆನ ಎಲ್ಲ ಒಂದು ಕಾಡುಗಳಲ್ಲಿ ಮತ್ತೆ ಬೇರೆ ಬೇರೆ ಕಡೆ ಅದನ್ನ ಸ್ಪ್ರೆಡ್ ಆಗೋಗೆ ಮಾಡಿ.
ಹ್ಞೂ ಹ್ಞೂ ಆಗ್ತದೆ ಸರ್.
ನೀವೇ ಔಷಧಿ ಕೊಡಿ, ತೊಂದರೆ ಇಲ್ಲ, ಯಾಕಂದ್ರೆ ಕೈಗುಣ ಕೂಡ ಇರುತ್ತೆ. ಹಾ ಆದ್ರೆ ಗಿಡಮೂಲಿಕೆ ಮಾತ್ರ ಎಲ್ಲೂ ಕೂಡ ನಾಶ ಆಗದಂತೆ ನೋಡ್ಕೊಳ್ಳಿ.
ಆದ ಅದು ಅದಂತ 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 ಗ್ಯಾರಂಟಿ.
ನಮ್ಮ ಕಡೆಯಿಂದ ಕೇಳ್ಕೊಳ್ಳೋದು ಅದನ್ನೇ. ಓಕೆ, ಮಸಾಲಾ ಚಾ ಮೀಡಿಯಾದಲ್ಲಿ ಏನಾದರೂ ಕಾಮೆಂಟ್ ಬಾಕ್ಸ್ ಅಲ್ಲಿ ಈ ಒಂದು ವಿಡಿಯೋನ ನೋಡಿ ನನಗೂ ಆರಾಮಾಯ್ತು, ನಾನು ಕೂಡ ಔಷಧಿ ತೆಗೆದುಕೊಂಡಿದ್ದೀನಿ ಅನ್ನೋ ಒಂದು ಕಾಮೆಂಟ್ಸ್ ನೋಡಿದ್ರೆ ಅದರಲ್ಲಿ ಆಗುವಂತ ಖುಷಿ ಇನ್ನೊಂದಿಲ್ಲ. ಸೊ ಆ ಒಂದು ಮೂಮೆಂಟ್ಗೆ ನಾವು ಕಾಯ್ತಾ ಇರ್ತೀವಿ. ನಿಮಗೂ ಕೂಡ ಈ ಒಂದು ಔಷಧಿ ಅವಶ್ಯಕತೆ ಇದೆ ಅಂದ್ರೆ ಖಂಡಿತವಾಗ್ಲೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.